ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಲುವಾಗಿ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ G P S T R ಆಗಿರಬಹುದು, H S T R ಆಗಿರ್ಬೋದು, CTET ಆಗಿರ್ಬೋದು, ಕೆಸೆಟ್ ಆಗಿರ್ಬೋದು, ಇನ್ನುಳಿದಂತಹ ಪರೀಕ್ಷೆಗಳಿಗೋಸ್ಕರ ಅನುಕೂಲಕರ ಅನುಕೂಲಕರ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಹಲವಾರು ತರಗತಿಗಳನ್ನು ಮಾಡ್ತಾ ಬಂದೀವಿ. ಕಳೆದ ತರಗತಿ ಅಂದರೆ ನಿನ್ನೆ ದಿನ ನಾವೇನು ಮಾಡೀವಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಪೇಪರ್ ಒಂದರಲ್ಲಿ ಕೇಳಿರ್ತಕ್ಕಂತಹ ಕನ್ನಡ ಬೋಧನಾಶಾಸ್ತ್ರ ಮತ್ತು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡಿದ್ವಿ. ಸೇಮ್ ಅದೇ ಕ್ವಶನ್ ಪೇಪರ್ನೇ ರೀ ಇವತ್ತು ಏನು ಮಾಡೋಣ, ಈಗ ನಿನ್ನೆ ಒಂದರಿಂದ ಮೂವತ್ತನ್ನು ಮೂವತ್ತರವರೆಗೆ ಕನ್ನಡ ಪ್ರಶ್ನೆಗಳನ್ನ ನೋಡಿದ್ವಿ. ಅದೇ ರೀತಿ ಯಾರು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಬರೀತಾರಲ್ಲ ಅವರಿಗೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ ಯಾರು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಬರೆದು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಇರ್ತದಲ್ಲ ಅಲ್ಲಿನೂ ನಮಗೆ ಪ್ರಶ್ನೆಗಳು ಸಿಗ್ತಾವ ಅದೇ ಕ್ವಶನ್ ಪೇಪರ್ನಲ್ಲಿ. ಈಗ ನಾವು ಏನು ಮಾಡ್ತೀವಿ ರೀ, ನಾರ್ಮಲ್ ಆಗಿ ಕನ್ನಡ ಇದ್ದವರು ಫಸ್ಟಿಗೆ ಕನ್ನಡ ಒಂದರಿಂದ ಮೂವತ್ತು ಬರೆದು ಆನಂತರ ಮೂವತ್ತೊಂದರಿಂದ ಅರವತ್ತು ನಾವು ಏನು ಮಾಡ್ತೀವಿ, ಇಂಗ್ಲೀಷನ್ನು ಬರಿತೀವಿ. ಬಟ್ ಇಂಗ್ಲೀಷ್ ಮೀಡಿಯಮ್ದವರು ಫಸ್ಟಿಗೆ ಏನು ಮಾಡ್ತಾರೆ, ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷನ್ನು ತೆಗೆದುಕೊಂಡು ಒಂದರಿಂದ ಮೂವತ್ತವರು ಇಂಗ್ಲೀಷ್ ಬರೀತಾರೆ, ಮೂವತ್ತೊಂದರಿಂದ ಅರವತ್ತವರು ಕನ್ನಡ ಬರೀತಾರೆ. ಅಲ್ಲಿರ್ತಕ್ಕಂಥ ಪ್ರಶ್ನೆಗಳು ಅದೇ ಕ್ವಶನ್ ಪೇಪರ್ನಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳು ನಾವು ಇವಾಗ ನೋಡ್ತಾ ಹೋಗೋಣ. ಅದಕ್ಕೆ ನಾನು ಪಾರ್ಟ್ ಟೂ ಅಂತ ಇದಕ್ಕೆ ಮಾಡೀನಿ. ಯಾಕಂದ್ರೆ ನೋಡ್ರಿ, ಒಂದೇ ಕ್ವಶನ್ ಪೇಪರ್ನಾಗ ನಮಗೆ ಬಿಡ್ಸಾಕ ಅರವತ್ತು ಕ್ವಶನ್ಗಳು ಸಿಗ್ತಾವ. ಒಂದೊಂದು ಪ್ರಶ್ನೆ ನಮಗೆ ಅಷ್ಟೇ ಇಂಪಾರ್ಟೆಂಟ್ ಆಗ್ತಾವ್ರಿ. ಯಾಕಂದ್ರೆ ಯಾವ ಹೊತ್ನ್ಯಾಗ ಎಂಥ ಪ್ರಶ್ನೆ ನಮಗೆ ಬರ್ತೈತಿ, ಯಾವ ಹೊತ್ನ್ಯಾಗ ಯಾವ ಕ್ವಶನ್ ರಿಪೀಟ್ ಆಗ್ತೈತಿ, ಹ್ಞೂ ನಮಗೆ ಬೇಕಲ್ಲ ಅದು ಮಾಹಿತಿ. ಎಷ್ಟು ನಮಗೆ ಕ್ವಶನ್ಗಳು ಸಿಗ್ತಾವಲ್ಲ ಅಷ್ಟು ನಮಗೇನಾಗ್ತದೆ ರೀ, ಬಿಡ್ಸಾಕ ಅನುಕೂಲಕರ ಆಗ್ತೈತಿ. ಮತ್ತು ಹೊಸ ಹೊಸ ವಿಷಯಗಳು ಅಂದ್ರೆ ಸಿಲೆಬಸ್ ಅದೇ ಇರ್ತೈತಿ ರೀ. ಯಾಕಂದ್ರೆ ಎಲ್ಲರೂ ಅದೇ ಓದಿರ್ತಾರೆ, ಅದೇ ಸಿಲೆಬಸ್ ಓದಿರ್ತಾರೆ, ಅದೇ ನೋಟ್ಸನ್ನು ಓದಿರ್ತಾರೆ. ಬಟ್ ಕ್ವಶನ್ಗಳನ್ನ ಬಿಡಿಸ್ತಕ್ಕಂಥ ಮೆಥಡ್ ಡೇ ಡೇ ಅಂದ್ರೆ ದಿನ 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 ಏನು ಇರ್ ಬದಲಾಗ್ತಾ ಬದಲಾಗ್ತಕ್ಕಂಥ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಏನಾಗ್ತದೆ ರೀ, ಕ್ವಶನ್ಗಳ ಒಂದು ಮೀಡಿಯಮ್ ಟಫ್ ಆಕೋತ ಹೋಗ್ತೈತಿ. ಹೌದಾ? ಕೆಲವೊಂದು ಸಲ ಡೈರೆಕ್ಟ್ ಕೇಳ್ಬೋದು, ಕೆಲವೊಂದು ಸಲ ಹೇಳಿಕೆ ರೂಪದ ಕ್ವಶನ್ ಕೇಳ್ಬೋದು. ಹೆಂಗಾರ ಕೇಳಿದ್ರು ನಮಗೆ ಮೇನ್ ಏನಿರ್ತೈತಿ ರೀ ಕ್ವಶನ್ ಪೇಪರ್ಗಳು ಅಷ್ಟೇ. ಯಾಕಂದ್ರೆ ಅರ್ಧ ಸಿಲೆಬಸ್ ನಾ ಮೊದಲೇ ಹೇಳಿನಿ. ಯಾಕಂದ್ರೆ ಸುಮಾರು ಮೂರು ವರ್ಷಗಳಿಂದ ತರಗತಿಗಳನ್ನು ಮಾಡ್ತಾ ಬಂದಿನಲ್ಲ, ಅದು ಏನಾಗ್ತದೆ ರೀ ರೂಢಿ ಆಗಿಬಿಟ್ಟಿರ್ತದೆ. ಯಾವ ಕ್ವಶನ್ ಯಾವ ಮೆಥಡ್ನಾಗ ಬರ್ತದೆ, ಯಾ ಯಾವ ಒಂದು ಮೂಲವನ್ನು ಇಟ್ಟುಕೊಂಡು ಅಲ್ಲಿ ಪ್ರಶ್ನೆಯನ್ನು ಮಾಡಿರ್ತಾನೆ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಫಸ್ಟಿಗೆ ಏನು ಮಾಡೋಣ್ರಿ, ನಾವು ನೇರವಾಗಿ ಹೆಚ್ಚಿಗೆ ಮಾತಾಡ್ದೇ ಆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ನೋಡಿಕೊಂಡು ಆಮೇಲೆ ಗ್ರಾಮರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಗಳನ್ನ ನೋಡ್ತಾ ಹೋಗೋಣ. ಮೇ ಬಿ ಇದು ಫಾರ್ಟಿ ನಲವತ್ತೇಳು ನಲವತ್ತೆಂಟು ಹಾಂ ನಲವತ್ತೊಂಬತ್ತು ಐವತ್ತೊಂದರಿಂದ ಚಾಲುವಾಗ್ಯಾವ. ಐವತ್ತೊಂದನೇ ಕ್ವಶನ್ ಇವಾಗ ನೋಡೋಣ. ಥಾರನ್ ಡೈಕ್ರವರು ಮೂರು ಕಲಿಕೆಯ ನಿಯಮಗಳನ್ನು ಅನುಸರಿಸಿರ್ತಕ್ಕಂಥ ಪದ್ಧತಿ ನೋಡ್ರಿ, ಎಷ್ಟು ಚಂದ ಇತ್ತು ಕ್ವಶನ್. ಹ್ಞೂ ಥಾರನ್ ಡೈಕ್ರವರು ಮೂರು ಕಲಿಕೆಯ ನಿಯಮಗಳನ್ನು ಕೊಟ್ರಲ್ಲ, ಹ್ಞೂ ಆ ಮೂರು ಕಲಿಕೆಯ ನಿಯಮಗಳನ್ನು ಅನುಸರಿಸತಕ್ಕಂಥ ಪದ್ಧತಿನೇ ಯೋಜನಾ ಪದ್ಧತಿ. ಎಷ್ಟು ಚಂದ ಅದ್ರಿ ನೋಡ್ರಿ. ಎಲ್ಲಿದ್ ಎಲ್ಲಿಗೆ ಲಿಂಕ, ಯಾವುದೂ ಟಿ ಇ ಟಿನಲ್ಲಿ ಸಪ್ರೇಟ್ ಅಂತಕ್ಕಂಥದ್ದಿಲ್ರಿ, ಎಲ್ಲಾನು ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇರ್ತೈತಿ. ಹೌದಾ? ಮೇ ಆ ನಂತರ ಪ್ರತಿಯೊಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಬರೇ ಕನ್ನಡದಾಗೆ ಬರ್ಬೇಕಂತಿಲ್ಲ, ಸೇಮ್ ಕ್ವಶನ್ ಇಂಗ್ಲೀಷ್ನಾಗೂ ಕೇಳ್ಬೋದು, ಸೇಮ್ ಕ್ವಶನ್ ಸಮಾಜದಾಗೂ ಕೇಳ್ಬೋದು. ಹೇಳಬಿಟ್ಟಿನಿ ನಾನು. ಬೋಧನಾಶಾಸ್ತ್ರ ಅಂತಂದ್ರೆ ಏನ್ರಿ, ನಾವು ಯಾವ ಪದ್ಧತಿಯನ್ನು, ಯಾವ ಕಲಿಕೋಪಕರಣವನ್ನು, ಯಾವ ಟೆಕ್ನಾಲಜಿಯನ್ನು, ಯಾವ ಕೌಶಲ್ಯವನ್ನು ಬಳಸಿ ನಾವು ಮಗುವಿಗೆ ಪಾಠವನ್ನು ಮಾಡ್ತೀವಲ್ಲ ಅದೇ ಬೋಧನಾಶಾಸ್ತ್ರ. ಈ ಒಂದು ಮಾಹಿತಿಯನ್ನು ನಾವು ಮನ ಮನಗಟ್ಟು ಮಾಡಿಕೊಂಡು ಸ್ವಲ್ಪ ಕ್ವಶನ್ಗಳನ್ನು ಓದ್ಕೋತ ಹೋದ್ರೆ ನಮ್ಗೆ ಏನಾಗ್ತೈತಿ ರೀ, ಪರ್ಫೆಕ್ಟ್ ಆಗ್ತಾ ಹೋಗ್ತೈತಿ. ಸುಮಾರು ಎಷ್ಟು ಟಿ ಇ ಟಿನಲ್ಲಿ ಎಷ್ಟು ಕ್ವಶನ್ ಪೇಪರ್ಗಳಾಗ್ಯಾವಲ್ಲ, ಕರ್ನಾಟಕ ಈ ಹಿಂದೆ ತೆಗೆದುಕೊಂಡ ಅಂದ್ರೆ ಕರ್ನಾಟಕ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಡೆದಿರ್ತಕ್ಕಂಥ ಎಲ್ಲ ಕ್ವಶನ್ ಪೇಪರ್ಗಳು ನಿಮಗೆ ಸಿಗ್ತಾವ. ಹ್ಞೂ ಹಿಂದೆ ಪ್ರತಿಯೊಂದಕ್ಕೂ ಹುಡ್ಕ್ಯಾಡಿದ್ರೆ ಸಿಗ್ತಾವೆ ಸಿಂಪಲ್ ಆಗಿ. ನಿಮಗೆ ಟೈಮ್ ಸಿಗ್ತಾ ಸಿಗ್ತಾ, ಯಾಕಂದ್ರೆ ಈಗಾಗಲೇ ಟಿ ಇ ಟಿ ಆದವ್ರು ಏನಾಗ್ತೈತ್ರಿ, ಸ್ಕೋರ್ ಮಾಡೋಕೆ ಅನುಕೂಲಕರ ಆಗ್ತದೆ. ಯಾರು ಫ್ರೆಷರ್ ಇದ್ದೀರಿ, ಯಾರು ಬಿ ಎಡ್ ರನ್ನಿಂಗ್ ಐತಲ್ಲ, ಅವ್ರಿಗೆ ಏನಾಗ್ತೈತ್ರಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡೋಕೆ ಚಲೋ ಆಗ್ತದೆ. ಎಸ್, ನೆಕ್ಸ್ಟ್ ಕ್ವಶನ್, ಭಾಷಾ ಕಲಿಕೆಯ ಮನೋವೈಜ್ಞಾನಿಕ ತತ್ವ. ನೋಡ್ರಿ ಹೆಂಗೈತಿ, ಎಷ್ಟು ಮಜಾ ಐತ್ರಿ ಇದು. ಸೇಮ್ ಕ್ವಶನ್ನೇ ಕೇಳ್ಯಾನ್ರಿ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತರಾಗನು ಸೇಮ್ ಕ್ವಶನ್ ಕೇಳ್ಯಾನ, ಬಟ್ ಅಲ್ಲಿ ಹೊಂದಿಸಿ ಬರೆಯೋರು ಕೇಳಿಲ್ಲ, ಡೈರೆಕ್ಟ್ ಕೇಳಿದ್ದ. ನಾ ಹೇಳಿನಲ್ರಿ, ಕ್ವಶನ್ಗಳನ್ನು ಎಷ್ಟು ಬಿಡಿಸ್ತೀವಲ್ಲ ಆ ಕ್ವಶನ್ ಹೆಂಗೆ ಕೇಳೋಣ, ಅದನ್ನು ನಾವು ಯಾವ ರೀತಿ ಬಿಡಿಸ್ಬೇಕಂತಕ್ಕಂಥ ಮಾಹಿತಿ ನಮಗೆ ಕ್ವಶನ್ ಪೇಪರ್ಗಳಿಂದ ಮಾತ್ರ ಲಭ್ಯ ಆಗ್ತದ. ಭಾಷಾ ಕಲಿಕೆಯ ಮನೋವೈಜ್ಞಾನಿಕ ತತ್ವ, ಶಿಶು ಕೇಂದ್ರಿತ ತತ್ವ, ಅನುಕರಣಾ ತತ್ವ, ಸಂವಹನ ತತ್ವ, ಚಟುವಟಿಕೆ ತತ್ವ. ಯಾಕಂದ್ರೆ ಎಲ್ಲಾನು ಆಗ್ತಾವ್ರಿ, ಏನೂ ಡಿಫ್ರೆನ್ಸಿಯೇಷನ್ ಇಲ್ಲ ಇಲ್ಲಿ. ಯಾಕಂತಂದ್ರೆ ನೋಡ್ರಿ, ಕ್ವಶನ್ ಏನ್ ಕೇಳ್ರಿ, ಭಾಷಾ ಕಲಿಕೆಯ ಮನೋವೈಜ್ಞಾನಿಕ ತತ್ವ. ಈಗ ಒಂದು ಮಗು ಎಕ್ಸಾಂಪಲ್ ಕೊಟ್ಟನೆ, ಈ ಒಂದು ಕ್ವಶನ್ಗೆ ಉದಾಹರಣೆಯನ್ನು ಕೊಡ್ತೀನಿ ರೀ ನಾನು, ಎಕ್ಸಾಂಪಲ್ಗಳ ಮೂಲಕನೇ ಹೋಗುಮ. ಈಗ ಒಬ್ಬ ಮಗು, ಅವನಿಗೆ ಭಾಷಾ ಕಲಿಕೆಯನ್ನು ನಾವು ಮಾಡ್ಬೇಕಾಗಿತ್ತು. ನಾವು ಒಬ್ಬ ಭಾಷಾ ಶಿಕ್ಷಕನಾಗಿ ನೀವು ಕನ್ನಡಾರ ತಿಳ್ ಕಲಿಸ್ರಿ, ಇಂಗ್ಲೀಷಾರ ಕಲಿಸ್ರಿ, ಒಬ್ಬ ಭಾಷಾ ಶಿಕ್ಷ ಶಿಕ್ಷಕರ ಅಂತ ತಿಳ್ಕೊಂಡು ಮಗುವಿಗೆ ನಾವು ಈಗ ಒಂದು ಭಾಷೆಯನ್ನು ಕಲಿಸ್ಬೇಕು. ಅದು ಶಿಶು ಕೇಂದ್ರಿತ ತತ್ವ ಆಗಿರ್ಬೇಕು ಹಂಡ್ರೆಡ್ ಪರ್ಸೆಂಟ್, ಇದು ಆಗಲೇಬೇಕು. ಯಾಕಂದ್ರೆ ಶಿಶು ಕೇಂದ್ರಿತ ತತ್ವ ಇರ್ಲಿಕ್ಕಂತಂದ್ರೆ ಅಲ್ಲಿ ಜಾಸ್ತಿ ಕಲಿಕೆ ಉಂಟಾಗಂಗಿಲ್ಲ. ಮಕ್ಕಳ ಮನೋಗುಣಕ್ಕನುಗುಣವಾಗಿ ನಾವು ಬೋಧನೆಯನ್ನು ಮಾಡ್ಬೇಕಾಗ್ತೈತಿ. ಅದಕ್ಕೆ ಮೊಟ್ಟ ಮೊದಲನಾಗಿ ಬಳಸ್ತಕ್ಕಂಥ ತತ್ವ ಯಾವ್ದ್ರಿ? ಶಿಶು ಕೇಂದ್ರಿತ ತತ್ವ. ಇನ್ನು ಅನುಕರಣೆ ತತ್ವ, ಮಗು ಅನುಕರಣೆ ಮಾಡ್ತಾ ಮಾಡ್ತಾನು ಭಾಷಾ ಕಲಿಕೆಗಳನ್ನ, ಭಾಷಾ ಕೌಶಲ್ಯಗಳನ್ನ ಏನು ಮಾಡ್ತದ್ರಿ, ಕಲಿತಾ ಹೋಗ್ತದ. ಇನ್ನು ಸಂವಹನ, ನಾವು ಕ್ಲಾಸ್ನಲ್ಲಿ ಒಬ್ರಿಗೊಬ್ರು ಮಾತಾಡೋದಾಗಿರ್ಬಹುದು, ಅಥವಾ ಏನಾದರೂ ಒಂದು ಭಾಷಾ ಚರ್ಚೆಯನ್ನು ಮಾಡೋದಾಗಿರ್ಬಹುದು, ಅಥವಾ ಯಾವುದೋ ಒಂದು ನಾಟಕವನ್ನು ಪ್ರಸ್ತುತಪಡಿಸುವುದಾಗಿರ್ಬೋದು, ಹ್ಮ್ ಆಮೇಲೆ ಡೈಲಾಗ್ಗಳನ್ನು ಹೇಳಿಸೋದಾಗಿರ್ಬೋದು. ಸಂವಹನ ತತ್ವದಲ್ಲಿ ಭಾಷಾ ಕಲಿಕೆಯ ಒಂದು ಮನೋವೈಜ್ಞಾನಿಕ ತತ್ವದಲ್ಲಿನೇ ಅಡಕವಾಗ್ಯಾವ. ಇನ್ನು ಚಟುವಟಿಕೆಯ ತತ್ವ, ಎಷ್ಟು ಹಲವಾರು ಚಟುವಟಿಕೆಗಳನ್ನು ಮಾಡ್ತೀವಿ, ಫ್ಲಾಶ್ ಫ್ಲ್ಯಾಶ್ ಕಾರ್ಡ್ಗಳನ್ನು ಬಳಸ್ತೀವಿ, ಏನೇನೇನೇನೋ ಚಟುವಟಿಕೆಗಳನ್ನು ಮಾಡ್ತಿರ್ತೀವಿ. ಅಂದ್ರೆ ಒಂದು, ಎರಡು, ಮೂರು ಮತ್ತು ನಾಲ್ಕು ಈ ಎಲ್ಲ ಅಂಶಗಳು ಭಾಷಾ ಕಲಿಕೆಯ ಮನೋವೈಜ್ಞಾನಿಕ ತತ್ವಕ್ಕೆ ಸಂಬಂಧಪಟ್ಟಿರ್ತಾವ. ನೋಡಿ ಎಷ್ಟು ಚಂದ ಕ್ವಶನ್ ಇದು. ಹ್ಞೂ ಹಳೇದು ಕ್ವಶನ್ ಪೇಪರ ಮತ್ತು ಇದಕ್ಕೆ ಟ್ಯಾಲಿ ಮಾಡಿರಿ, ಒಂದೇ ಕ್ವಶನ್ ಪೇಪರ್ನಾಗ ನೋಡ್ರಿ ಎಷ್ಟು ಚ ಎಷ್ಟು ಚೆನ್ನಾಗಿರ್ತಕ್ಕಂಥ ಪ್ರಶ್ನೆಗಳು ನಮಗೆ ಸಿಗ್ತಾ ಬರ್ತಾವ. ಇನ್ನು ಶಿಕ್ಷಕ ತರಗತಿಯ ಒಳಗೆ ವಿಶೇಷ ಬೋಧಕನಾಗಿ ಕೈಗೊಳ್ಳಬೇಕಾದ ಕಾರ್ಯಚಟುವಟಿಕೆಗಳ ಯೋಜನೆ, ಸೇಮ್ ಕ್ವಶನ್ ಇದೇ ಪೇಪರ್ನಾಗ ರಿಪೀಟ್ ಆಗೈತಿ. ಹಳಿ ಕ್ಲಾಸ್ನಾಗ ಅಂದ್ರೆ ಹಿಂದಿನ ನಿನ್ನೆ ತೆಗೆದುಕೊಂಡಿರ್ತಕ್ಕಂಥ ಕ್ಲಾಸ್ನಾಗ ನೋಡ್ರಿ, ಅಲ್ಲಿನೂ ಪಾಠ ಯೋಜನೆ ಬಗ್ಗೆ ಕ್ವಶನ್ ಆಗೈತಿ, ಇದೇ ಸೇಮ್ ಪ್ಯಾಟರ್ನಾಗನೇ ಈ ಇಲ್ಲಿನೂ ಸತ್ಯಕ್ಕೆ ಕ್ವಶನ್ ಆಗೈತಿ. ನೋಡ್ರಿ, ಶಿಕ್ಷಕ ತರಗತಿಯ ಒಳಗೆ ವಿಷಯ ಬೋಧನೆಗಾಗಿ, ಅಂದ್ರೆ ನಾನೊಬ್ಬ ಶಿಕ್ಷಕ ಯಾವುದೋ ಒಂದು ಪಾಠವನ್ನು ಮಾಡ್ಬೇಕು ಮಗುವಿಗೆ, ನಾನು ವಿಷಯ ಬೋಧನೆಗಾಗಿ ಕೈಗೊಳ್ಳಬೇಕಾದ ಕಾರ್ಯ ಚಟುವಟಿಕೆಗಳು, ಎಲ್ಲ ಕಾರ್ಯ ಚಟುವಟಿಕೆಗಳ ಯೋಜನೆ ಅಂತಂದ್ರೆ ಪಾಠ ಯೋಜನೆ. ಪಾಠ ಯೋಜನೆಯನ್ನು ನಾವು ಮುಂದಿಟ್ಟುಕೊಂಡು ಏನು ಮಾಡ್ತೀವಿ ರೀ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ರಮಬದ್ಧವಾಗಿರ್ತಕ್ಕಂತಹ ಹಂತ ಹಂತವಾಗಿ ನಾವು ಪಾಠಗಳನ್ನ ಮಾಡ್ತಾ ಹೋಗ್ತೀವಲ್ಲ, ಎಸ್, ಅದನ್ನೇ ನಾವು ಪಾಠ ಯೋಜನೆ ಅಂತ ಕರಿತೀವಿ. ಕ್ರಿಯಾ ಯೋಜನೆ ಬರಂಗಿಲ್ಲ, ಕ್ರಿಯಾ ಸಂಶೋಧನೆ ಬರಂಗಿಲ್ಲ, ಸಾಂಸ್ಥಿಕ ಯೋಜನೆ ಬರಂಗಿಲ್ಲ. ಮೂರು ಕ್ವಶನ್ ಆಗ್ಯಾವ್ರಿ. ಕ್ರಿಯಾ ಯೋಜನೆ ಮೇಲೇನು ಕ್ವಶನ್ ಕೇಳ್ತಾನ, ಕ್ರಿಯಾ ಸಂಶೋಧನೆ ಮೇಲೇನು ಕ್ವಶನ್ ಕೇಳ್ತಾನ. ಹ್ಮ್ ಸಾಂಸ್ಥಿಕ ಯೋಜನೆ ಅಷ್ಟು ಕೇಳಂಗಿಲ್ಲ, ಬಟ್ ಕ್ರಿಯಾ ಯೋಜನೆ ಮತ್ತು ಕ್ರಿಯಾ ಸಂಶೋಧನೆ ಬಗ್ಗೆ ಜಾಸ್ತಿ ಜಾಸ್ತಿ ಕ್ವಶನ್ ಆಗ್ತಾವ. ಬಟ್ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಪಾಠ ಯೋಜನೆ ಆಗ್ತದ. ನೆಕ್ಸ್ಟ್ ನೋಡ್ರಿ, ಉತ್ತಮ ಪ್ರಶ್ನೆಯ ಗುಣಲಕ್ಷಣವಲ್ಲದ್ದು. ಒಂದೆಲ್ಲ ಇಟ್ಕೋರಿ, ಟಿ ಇ ಟಿನ್ಯಾಗ ಒಂದು ಪಾಸಿಟಿವ್ ಆರ ಕೇಳ್ತಾನ, ಒಂದು ನೆಗೆಟಿವ್ ಆರ ಕೇಳ್ತಾನ. ನಾವು ಗಡಬಡ್ ಮಾಡಕ್ಕೆ ಹೋಗಿ ಎಕ್ಸಾಮ್ ಹಾಲ್ದಲ್ಲಿ ಪಾಸಿಟಿವ್ ಇದ್ದಿದ್ದನ್ನು ನೆಗೆಟಿವ್ ಹಾಕಿರ್ತೀವಿ, ನೆಗೆಟಿವ್ ಇದ್ದಿದ್ದನ್ನು ಓದಿ ಪಾಸಿಟಿವ್ ಹಾಕಿ ಬರ್ತಕ್ಕಂಥ ಸಾಧ್ಯತೆ ಇರ್ತೈತಿ. ಯಾಕಂದ್ರೆ ಅಲ್ಲಿ ಎಕ್ಸಾಮ್ ಹಾಲ್ ಅಂತಂದ್ರೆ ನಂಗೆ ರೀ ಟೈಮ್ ಗಡಿಯಾರ ಟಕ್ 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 ಅಂತ ಓಡ್ತಿರ್ತದ. ಎಕ್ಸಾಮ್ ಕ್ವಶನ್ಗಳನ್ನ ಬಿಡಿಸ್ಬೇಕಂತಕ್ಕಂಥ ಪ್ರೆಷರ್ ಇರ್ತೈತಿ. ಹ್ಞೂ ಸುಪ್ರಿಯೋ ಸುಪ್ರವೈಸರ್ಗಳು ಬಂದು ಬಂದು ವಿಸಿಟ್ ಕೊಡ್ತಿರ್ತಾರೆ. ಏನೋ ಒಂದು ನೂರೆಂಟು ಪ್ರೆಷರ್ಗಳ ನಡುವೆ ನಾವು ಎಕ್ಸಾಮನ್ನು ಬರೀಬೇಕಾಗ್ತೈತಿ ರೀ. ಎಷ್ಟು ನಾವು ಓದೀವಿ ಅನ್ನೋದು ಮುಖ್ಯವಲ್ಲ, ಎಷ್ಟು ನಾವು ಪ್ರಾಕ್ಟೀಸ್ ಮಾಡಿ ಮಾಡ್ತೀವಿ ಅನ್ನೋದು ಮುಖ್ಯವಲ್ಲ, ನಮ್ಮ ಮನಸ್ಸು ಮತ್ತು ಮಿದುಳನ್ನು ನಾವು ಎಷ್ಟು ಏಕಾಗ್ರತೆಯಿಂದ ಎಕ್ಸಾಮ್ ಹಾಲ್ದಲ್ಲಿ ಇಟ್ಕೋತೀವಲ್ಲ ಅದು ನಮಗೆ ಭಾಳ ಮುಖ್ಯ ಆಗ್ತದ. ಎರಡೂವರೆ ತಾಸು ನಾವು ಎಕ್ಸಾಮ್ ಹಾಲ್ದಲ್ಲಿ ಕುಂತೀವಿ ಅಂತಂದ್ರೆ ಭಾಳಷ್ಟು ಏಕಾಗ್ರತೆ ಆಗಿರ್ಬೇಕು ನಾವು. ನಾವು ಎಷ್ಟೇ ಓದಿಲ್ರಿ ಕಮ್ಮಿ ಇಲ್ಲ, ಓದ್ಲಿಕ್ಕಂದ್ರೂ ಚಿಂತಿಲ್ಲ, ನಮ್ಮ ಕಾಮನ್ ಸೆನ್ಸ್ ಆದರೂ ಇದ್ದೇ ಇರ್ತದಿಲ್ರಿ ನಮಗೆ. ನಾವು ಪಿ ಯು ಸಿನ್ಯಾಗ ಓದಿರ್ತೀವಿ, ಡಿಗ್ರಿಯಾಗ ಓದಿರ್ತೀವಿ, ಹಾಂ ಬಿ ಎಡ್ನ್ಯಾಗ ಓದಿರ್ತೀವಿ. ಏನೋ ಒಂದು ಕಾರಣಾಂತರಗಳಿಂದ ನಮಗೆ ಟಿ ಇ ಟಿ ಪ್ರಿಪ್ರೇಷನ್ ಮಾಡ್ಲಿಕ್ಕೆ ಆಗಿರಂಗಿಲ್ಲ, ಒಪ್ಕೋತೀನಿ ನಾನು. ಹಲವಾರು ಮಂದಿಗೆ ಆಗಿರಂಗಿಲ್ಲ ರೀ. ಎಷ್ಟೋ ಜನ ನಮ್ಮ ಫ್ರೆಂಡ್ಸ್ನೇ ಅದಾರ, ಏನೋ ಒಟ್ಟ ಓದಿಲ್ಲಪ್ಪ, ಆದ್ರೂ ನಂದು ಪಟ್ನೆ ಫಸ್ಟ್ ಫಸ್ಟ್ ಅಟೆಂಪ್ಟ್ನಾಗನೇ ಟಿ ಇ ಟಿ ಕ್ಲಿಯರ್ ಆಗಿಬಿಡ್ತು, ನೈಂಟಿ ಒನ್ ಬಿತ್ತು, ನೈಂಟಿ ಟೂ ಬಿತ್ತು, ನಾ ಇನ್ನೂ ಜಾಸ್ತಿ ಓದಿದ್ರೆ ಜಾಸ್ತಿ ಬೀಳ್ ಬೀಳ್ತಿತ್ತು, ಆದ್ರೆ ನಾ ಓದಲಿಲ್ಲ. ಬಟ್ ನಾ ಫಸ್ಟ್ ಅಟೆಂಪ್ಟ್ನಾಗನೇ ಟಿ ಇ ಟಿ ಹೆಂಗೆ ಕ್ಲಿಯರ್ ಆಗ್ತದ್ರಿ ಅದು? ಟಿ ಇ ಟಿ ಪೂರ್ವಜ್ಞಾನ ಅನ್ನೋದು ಇರ್ತದ್ರಿ ನಮ್ಮ ಹತ್ರ. ನಮ್ಮ ಪಿ ಯು ಸಿನಲ್ಲಿ, ಟೆಂತ್ನಲ್ಲಿ, ಡಿಗ್ರಿನಲ್ಲಿ, ಬಿ ಎಡ್ನಲ್ಲಿ ಓದಿರ್ತಕ್ಕಂಥ ನಾಲೆಜ ನಮ್ಮ ಮಸ್ತಿಷ್ಕದಲ್ಲಿ ಕೇಂದ್ರೀಕರಣ ಆಗೇ ಇರ್ತೈತಿ. ಅವು ಅದು ನಮ್ಮನ್ನು ಬಿಟ್ಟು ಎಂದೂ ಹೋಗಂಗಿಲ್ಲ ರೀ. ಆದ್ರೆ ಆ ಎಕ್ಸಾಮ್ ಹಾಲ್ದಲ್ಲಿ ನಾವು ಪ್ರೆಷರ್, ಟೆನ್ಷನ್ ತಗೊಳ್ಳೋದ್ರಿಂದ ಏನಾಗ್ತೈತಿ ರೀ, ನಮ್ಮ ಧ್ಯಾನ, ನಮ್ಮ ಯೋಚನೆ, ನಮ್ಮ ಚಿತ್ತ ಬೇರೆ ಕಡೆಗೆ ಹೋಗೋದ್ರಿಂದ ಬರುವಂತಹ ಕ್ವಶನ್ಗಳಿಗೂ ನಾವು ತಪ್ಪಾಗಿರ್ತಕ್ಕಂಥ ಉತ್ತರವನ್ನು ಹಾಕ್ತಾ ಬರ್ತೀವಿ. ಇದು ಭಾಳ ಅಂದ್ರೆ ಭಾಳ ಮುಖ್ಯ ರೀ. ಭಾಳಷ್ಟು ಜನ ತಪ್ಪುಗಳನ್ನು ಮಾಡ್ತಿರ್ತಾರೆ, ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಓದ್ಲಿಕ್ಕಂದ್ರೂ ಎಷ್ಟೋ ಜನ, ಯಾಕಂತಂದ್ರೆ ಇದೇ ಉದ್ದೇಶ ರೀ. ಅಲ್ಲಿ ನೀವು ಓದೇ ಇರ್ತೀರಿ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮ್ಗೆ ಅಷ್ಟು ನಾಲೆಜ್ ಅಂತೂ ಇದ್ದೇ ಇರ್ತೈತಿ. ಕ್ವಶನ್ ಪೇಪರ್ ಒಂದು ವೇಳೆ ಟಫ್ ಇದ್ರೆ ಭಾಳ ಆದ್ರೆ ಒಂದು ಮಾಸ್ನಾಗ ಎರಡು ಮಾಸ್ನಾಗ ಹಿಂದೆ ಉಳಿದಿರ್ತೀರಿ ಅಷ್ಟೇ. ಬಟ್ ನಮಗೆ ಎಕ್ಸಾಮ್ ಹಾಲ್ದಲ್ಲಿ ಕ್ವಶನ್ಗಳನ್ನ ಬಿಡಿಸೋ ಮುಂದೆ ಏಕಾಗ್ರತೆ ಬಹಳ ಮುಖ್ಯ. ಹ್ಞೂ ಅದಕ್ಕೆ ರಹೀಮ್ ಒಂದು ಕಡೆ ಹೇಳ್ತಾನೆ ರೀ, ರಹೀಮನ ಕಠಿಣ ಚಿತಾನತೆ ಚಿಂತಾಕೋಚಿತ ಚೇತ ಚಿತಾದಹತಿ ನಿರ್ಜೀವಕೋ ಚಿಂತಾ ಜೀವ ಸಮೇತ. ಇದರ ಅರ್ಥ ಏನ್ರಿ? ಚಿಂತೆ ಎನ್ನುವುದು ಈಗ ಒಬ್ಬ ಶವವನ್ನು ಸುಡ್ಬೇಕಂತಂದ್ರ ಚಿತೆ ಚಿತೆ ಡೈರೆಕ್ಟಾಗಿ ಸುಟ್ಟು ಹೋಗ್ತದ್ರಿ. ಬಟ್ ಚಿಂತೆ ಎನ್ನುವುದು ನಮ್ಮನ್ನು ಜೀವಂತವಾಗಿ ಸುಡ್ತದ. ಹಿಂದಿ ಸಾಹಿತ್ಯದಲ್ಲಿ ಬರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ರಹೀಮ್ ದಾಸ್ರವರು. ವಿವಿಧ ರೀತಿ ಇರ್ಬೇಕ್ರಿ ನಮ್ಗೆ, ಬರೇ ಪಠ್ಯ ಪುಸ್ತಕಗಳ ಜೊತೆಗೆ ಪಠ್ಯೇತರ ನಾಲೆಜ್ನು ಇರಬೇಕಾಗ್ತದ. ಓಕೆ, ಡೈರೆಕ್ಟಾಗಿ ನಾವು ಕ್ವಶನ್ಗೆ ಹೋಗುಮು. ಉತ್ತಮ ಪ್ರಶ್ನೆಯ ಗುಣಲಕ್ಷಣ ಅಲ್ಲದ್ದು ಕೇಳೋಣ. ಅಲ್ಲದ್ದು ಕೇಳೋಣ್ರಿ. ಇಲ್ಲಿ ಪ್ರತ್ಯುತ್ತರಕ್ಕೆ ಹೆಚ್ಚು ನಿಯಮ, ಹೆಚ್ಚು ಸಮಯ ಕೊಡಬೇಕು. ನೋಡ್ರಿ, ವಿಚಾರ ಮಾಡ್ರಿ. ಕೇಳುವ ಪ್ರಶ್ನೆಯಲ್ಲಿ ಗೊಂದಲವಿರಬೇಕು, ಪ್ರಶ್ನೆಯಲ್ಲಿ ನಿರಂತರತೆ ಇರಬೇಕು. ನಾಲ್ಕನೇದು, ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕನುಗುಣವಾಗಿ ಪ್ರಶ್ನೆಗಳನ್ನು ಕೇಳಬೇಕು. ವಿಚಾರ ಮಾಡ್ರಿ ನೀವೇ. ಹ್ಞೂ ನೋಡ್ರಿ, ಫಸ್ಟ್ನೇ ಆಪ್ಷನ್ ಪ್ರತ್ಯುತ್ತರಕ್ಕೆ ಹೆಚ್ಚು ಸಮಯ ಕೊಡಬೇಕು. ಎಸ್, ಹಂಡ್ರೆಡ್ ಪರ್ಸೆಂಟ್ ಇದು ಪಾಸಿಟಿವ್ ಆಗ್ತದೆ. ಕೇಳುವ ಪ್ರಶ್ನೆಯಲ್ಲಿ ಗೊಂದಲ ಇತ್ತಂತಂದ್ರೆ ಆ ಮಗು ಉತ್ತರ ಕೊಡಕ್ಕೆ ಹೆಂಗೆ ಸಾಧ್ಯ ಆಗ್ತದೆ ರೀ? ಆಗೋದಿಲ್ಲಲ್ಲ, ಆ ಮಗುವಿಗೆ ಉತ್ತರ ಕೊಡಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಕ್ಕೆ ಕೇಳುವ ಪ್ರಶ್ನೆಯಲ್ಲಿ ಗೊಂದಲವಿರಬೇಕು. ಇದು ಆಟೋಮೆಟಿಕ್ಕಾಗಿ ರಾಂಗ್ ಆಗ್ತೈತಿ. ಇನ್ನೂ ಎರಡು ಆಪ್ಷನ್ ನೋಡ್ಕೊಂಬಿಡೋಣ, ಯಾಕಂದ್ರೆ ಪ್ರತಿಯೊಂದು ಆಪ್ಷನ್ ನೋಡ್ಕೊಳ್ಳೋದು ನಮ್ಮ ಒಂದು ಕರ್ತವ್ಯ. ಅಂದ್ರೆ ಅಂದ್ರೆ ನೋಡಿದ್ರೆ ನಮ್ಗೆ ಆ ಕ್ವಶನ್ ಪರ್ಫೆಕ್ಟಾಗಿ ಅರ್ಥ ಆಗ್ತದೆ. ಪ್ರಶ್ನೆಯಲ್ಲಿ ನಿರಂತರತೆ ಇರಬೇಕು. ಯಾಕಂದ್ರೆ ಒಂದು ಪ್ರಶ್ನೆ ಪತ್ರಿಕೆ ನಾವು ರಚ ರಚನೆ ಮಾಡಕತ್ತೀವಿ ಅಂತಂದ್ರೆ ನೋಡ್ರಿ, ಎಷ್ಟೋ ಸಲ ನಾವು ಕ್ವಶನ್ ಪೇಪರ್ ಮುಂದಿಟ್ಕೊಂಡು ಆ ನೀಲಿ ನಕಾಶೆ ಇಟ್ಕೊಂಡು ಯಾವ್ಯಾವ ಪಾಠಕ್ಕೆ ಎಷ್ಟೆಷ್ಟು ಕ್ವಶನ್ಗಳು ಇಟ್ ಮಾಡ್ಕೋಬೇಕು, ಮತ್ತು ಯಾವುದು ವಸ್ತುನಿಷ್ಠ ಪ್ರಶ್ನೆಗಳು, ಯಾವುದು ಒಂದು ವಾಕ್ಯದಲ್ಲಿ ಪ್ರಶ್ನೆಗಳು, ಹ್ಞೂ ಯಾವುದು ಹೊಂದಿಸಿ ಬರೀ ತೆಗಿಬೇಕು, ಪ್ರಶ್ನೆ ಪ್ರಶ್ನೆಗಳ ಮಟ್ಟ ಅಂತ ಬರ್ತದೆ. ಮತ್ತೆ ರೀ ಸರಳತೆಯ ಮಟ್ಟ, ಕ್ಲಿಷ್ಟತೆಯ ಮಟ್ಟ ಅಂತೇಳಿ ಬರ್ತಾವೆ. ಅದನ್ನು ಡಿವೈಡ್ ಮಾಡ್ಕೊಂಡು ಒಂದು ಪ್ರಶ್ನೆ ಪತ್ರಿಕೆ ತೆಗಿಬೇಕಂದ್ರೆ ಅಷ್ಟು ಸುಲಭವಾಗಿರ್ತಕ್ಕಂಥ ಕೆಲಸ ಅಲ್ರಿ, ಹೌದ್ರಿ? ಪ್ರಶ್ನೆಯಲ್ಲಿ ನಿರಂತರತೆ ಇದ್ರೆ ಮಾತ್ರ ಅದಕ್ಕೆ ಒಂದು ಅರ್ಥ ಇರ್ತದೆ. ಇದನ್ನು ಸರಿ ರೀ, ಮೂರನೇದು ಸರಿ ಆಗ್ತದೆ. ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕನುಗುಣವಾಗಿ ಪ್ರಶ್ನೆಗಳನ್ನು ಕೇಳಬೇಕು. ಎಸ್, ಅವನ ಸಾಮರ್ಥ್ಯಕ್ಕನುಗುಣವಾಗಿ ಕ್ವಶನ್ ನಾವು ಕೇಳಲಿಕ್ಕಂತಂದ್ರೆ ನಾವು ಕಲಿಸಿದ್ದೇ ಬೇರೆ, ಎಕ್ಸಾಮ್ನಾಗ ಬಂದಿದ್ದೇ ಬೇರೆ ಆಗ್ತದೆ. ಅದಕ್ಕೆ ಏನಾಗ್ತೈತ್ರಿ, ಆಪ್ಷನ್ ಒಂದು, ಆಪ್ಷನ್ ಮೂರು, ಆಪ್ಷನ್ ನಾಲ್ಕು ಇಲ್ಲಿ ಸರಿ ಆಗ್ತವ. ಅಂದ್ರೆ ಉತ್ತಮ ಪ್ರಶ್ನೆಯ ಗುಣಲಕ್ಷಣಗಳು ಇವು ಮೂರು. ಬಟ್ ಎರಡನೇ ಆಪ್ಷನ್ ಸರಿಯಾಗಿ ಆಗೋದಿಲ್ಲ. ಅದಕ್ಕೆ ಇಲ್ಲಿ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಉತ್ತರ ಆಗ್ತದ. ನೋಡ್ರಿ, ಸೇಮ್ ಕ್ವಶನ್ ಮತ್ತೆ ಇದೇ ಕ್ವಶನ್ನೇ ಟಿ ಇ ಟಿ ಎಕ್ಸಾಮ್ದಲ್ಲಿ ಹೆಂಗೆ ಕೇಳೋಣ ಅಂತಂದ್ರೆ ಕೇಳಣ್ರಿ, ಕ್ವಶನ್ ಪೇಪರ್ ಅಂತ ತೆಗೆದು ನೋಡ್ರಿ. ಉತ್ತಮ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮ ಪ್ರಶ್ನೆಯ ಗುಣಲಕ್ಷಣವಾಗಿದೆ ಗುರುತಿಸಿ. ಮೂರು ತಪ್ಪಿದ್ದು ಕೊಡ್ತಾನ್ರಿ, ಒಂದು ಸರಿ ಇದ್ದಿದ್ದು ಕೊಡ್ತಾನೆ. ಇಲ್ಲಿ ಮೂರು ಸರಿ ಇದ್ದಿದ್ದು ಕೊಟ್ಟಾನ, ಒಂದು ತಪ್ಪಿದ್ದಿದ್ದು ಕೊಟ್ಟಾನ. ಮತ್ತೇನು ಮಾಡ್ತಾನೆ ರೀ, ಮೂರು ಸರಿ ಕೊಡ್ತಾನ, ಒಂದು ತಪ್ಪು ಕೊಡ್ತಾನ. ಒಂದು ಸರಿ ಕೊಟ್ಟನಂದ್ರೆ ಮೂರು ತಪ್ಪು ಕೊಡ್ತಾನ. ಗುರುತ್ ಗುರುತಿಸ್ತಕ್ಕಂಥ ಸಾಮರ್ಥ್ಯ ನಮಗೆ ಬರ್ಬೇಕ್ರಿ. ಯಾಕಂದ್ರೆ ಎಷ್ಟು ನಾವು ಪೇಷನ್ಸ್ಲಿಂದ ಕ್ವಶನನ್ನು ಓದ್ತೀವಲ್ಲ ಅದು ನಮಗೆ ಭಾಳ ಇಂಪಾರ್ಟೆಂಟ್ ಆಗ್ತದ. ನೆಕ್ಸ್ಟ್ ಕ್ವಶನ್, ಆಧಾರಾಂಶಗಳಿಂದ ಆರಂಭಿಸಿ ನಿಯಮ ನಿರೂಪಣೆಯ ಕಡೆಗೆ ವಿದ್ಯಾರ್ಥಿಗಳನ್ನು ನಿರ್ದೇಶಿಸುವ ವಿಧಾನ ಅನುಗಮನ ಪದ್ಧತಿ. ಸೇಮ್ ಕ್ವಶನ್ನ ಇದೇ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಕನ್ನಡದಲ್ಲಿನೇ ಯಾರು ಫಸ್ಟ್ ಪೇಪರ್ ಕನ್ನಡ ಬರಿತಿರಲ್ಲ ಅಲ್ಲಿನೂ ರಿಪೀಟ್ ಆಗಿತ್ತು ರೀ. ತೆಗೆದು ನೋಡ್ರಿ ಬೇಕಾದಂಗೆ. ಇದು ಮತ್ತೆ ಏನಾಗಿತ್ತು ರೀ ಕ್ವಶನ್, ಅನುಗಮನ ಪದ್ಧತಿಯ ನಿರೂಪಕರು ಯಾರು ಅಂದ್ರೆ ಅದಕ್ಕೆ ಯಾರು ಅದನ್ನು ಪ್ರತಿಪಾದನೆ ಮಾಡಿದ್ರು ಅಂತಕ್ಕಂಥ ಪ್ರಶ್ನೆನೂ ಏನು ಮಾಡ್ಯಾನ್ರಿ, ಹೊಂದಿಸಿ ಬರೀಲಿ ಕೇಳ್ತಾ ಬಂದನ. ಹಿಂದೆ ನಿನ್ನೆ ನೋಡಿವಿ, ನಿನ್ನೆ ಕ್ಲಾಸ್ ಅಪ್ಲೋಡ್ ಮಾಡೀನಿ, ತುಂಬ ಜನ ಅದಕ್ಕೆ ರೆಸ್ಪಾನ್ಸ್ನು ಚೆನ್ನಾಗಿ ಮಾಡಿರಿ. ಸಾಕ್ರಿ, ನಿಮಗೆ ಅನುಕೂಲಕರ ಆದ್ರೆ ಅಷ್ಟೇ ಸಾಕು, ಅದಕ್ಕಿಂತ ದೊಡ್ಡ ಖುಷಿ ಮತ್ತೊಂದಿಲ್ರಿ, ಹೌದಲ್ಲ? ಆಧಾರಾಂಶಗಳಿಂದ ಅಂದ್ರೆ ಉದಾಹರಣೆಗಳಿಂದ ಆರಂಭಿಸಿ ನಿಯಮ ನಿರೂಪಣೆಯ ಕಡೆಗೆ ವಿದ್ಯಾರ್ಥಿಗಳನ್ನ ನಿರ್ದೇಶಿಸುವ ವಿಧಾನ. ನೋಡ್ರಿ, ಕ್ವಶನ್ ಸಿಲೆಬಸ್ ಏನಾದರೂ ಚೇಂಜ್ ಆಗೈತ್ರಿ? ಇಲ್ಲ. ಅನುಗಮನ ನಿಗಮನ ಪದ್ಧತಿಗಳು ಏನಾದರೂ ಬದಲಿ ಆಗ್ಯಾವ? ಇಲ್ಲ. ಕಥನ ಪದ್ಧತಿ ಖಂಡ ಪದ್ಧತಿಗಳು ಏನಾದರೂ ಬದಲಿ ಆಗ್ಯಾವ? ಆಗುವುದೇ ಇಲ್ರಿ. ಆದ್ರ ಕ್ವಶನ್ಗಳನ್ನು ಕೇಳ್ತಕ್ಕಂತಹ ಮೆಥಡ್ ಮಾತ್ರ ಬದಲಿ ಆಗ್ತಾ ಹೋಗ್ತದ. ನನ್ನ ಉದ್ದೇಶನೇ ಇದೆ, ನಿಮಗೆ ಆ ಕ್ವಶನ್ಗಳನ್ನು ಬಿಡಿಸ್ತಕ್ಕಂಥ ಮೆಥಡ್ಗಳು ಬರ್ತಾ ಹೋದು ಅಂತಂದ್ರೆ ಬೇಕಾದಂತಹ ಪ್ರಶ್ನೆ ಪತ್ರಿಕೆ ಇರಲ್ರಿ, ನೀವು ಬಿಡಿಸೇ ಬಿಡಿಸ್ತೀರಿ. ಹತ್ತರಾಗ ಏಳು ಕ್ವಶನ್ಗಳನ್ನು ಆರಾಮಾಗಿ ನೀವು ಬೋಧನಾಶಾಸ್ತ್ರದಲ್ಲಿ ತೆಗೆದುಕೊಳ್ತೀರಿ. ಇಷ್ಟು ನಿಮ್ಗೆ ಏನಾಗ್ತೈತ್ರಿ, ಮನೋಶಕ್ತಿ ಬೇಕಾಗ್ತದ.
ಬಳಸ್ಕೊಳ್ಳೇಬೇಕ್ರಿ. ಆರಾಮಾಗಿ ನೀವು ಬಿಡಿಸ್ತಾ ಬಿಡಿಸ್ತಾ ಹೋದಂಗೆ ಅದು ನಿಮಗೆ ಬರ್ತಾನೆ ಹೋಗ್ತೈತಿ ನೋಡ್ರಿ. ಫಸ್ಟಿಗೆ ಉದಾಹರಣೆಗಳನ್ನು ಕೊಟ್ಟಿಲ್ರಿ ಅವ, ಆಧಾರಾಂಶಗಳು ಶಬ್ದ ಚೇಂಜ್ ಮಾಡ್ಯಾನ. ಆಧಾರಾಂಶಗಳಿಂದ ಆರಂಭಿಸಿ ನಿಯಮ ನಿರೂಪಣೆಯ ಕಡೆಗೆ ವಿದ್ಯಾರ್ಥಿಗಳನ್ನು ನಿರ್ದೇಶಿಸುವ ವಿಧಾನ ಎಂತಾದ್ರಿ ಅಂತಂದ್ರೆ ಅನುಗಮನ ಪದ್ಧತಿ. ಇದಕ್ಕೆ ಅಪೋಸಿಟ್ ಆಗಿ ಇದಕ್ಕೆ ಅಪೋಸಿಟ್ ಆಗಿನೇ ನಿಯಮ ನಿರೂಪಣೆಯಿಂದ ಆಧಾರಾಂಶಗಳಿಗೆ ತೆರಳತಕ್ಕಂಥ ಪದ್ಧತಿಯನ್ನು ನಿಗಮನ ಪದ್ಧತಿ ಅಂತೀವಿ. ಆಮೇಲೆ ಕಥನ ಪದ್ಧತಿ ಅಂದ್ರೆ ಕಥೆಯ ಮೂಲಕ ಮಕ್ಕಳಿಗೆ ನಾವು ಪಾಠವನ್ನು ಮಾಡೋದು ಅದನ್ನು ಕಥನ ಪದ್ಧತಿ ಅಂತೀವಿ. ಖಂಡ ಪದ್ಧತಿಯನ್ನು ಎದ್ರಾಗ ಬಳಸ್ತೀವಿ ನಾವು? ಖಂಡ ಪದ್ಧತಿ ಮತ್ತು ಅಖಂಡ ಪದ್ಧತಿಯನ್ನು ಪದ್ಯ ಬೋಧನೆಯಲ್ಲಿ ಬಳಸ್ತೀವಿ. ನೋಡ್ರಿ, ನಾಲ್ಕು ಆಪ್ಷನ್ಗಳು ಎಷ್ಟು ರಿಲೇಟೆಡ್ ಆಗ್ಯಾವ, ಎಷ್ಟು ಚಂದ ಅದಾವ ಅಂತಕ್ಕಂಥದ್ದು. ಒಂದೇ ಒಂದು ಕ್ವಶನಲ್ಲೇ ಒಂದು ತಾಸು ಮಾತಾಡ್ಬೋದು ರೀ, ತಲೆಯಾಗಿರ್ಲಿ. ಪ್ರತಿಯೊಂದು ಬರೇ ಕ್ವಶನನ್ನು ಓದಿ ಆನ್ಸರ್ ಮಾಡೋದು ಕ್ಲಾಸ್ ಅಲ್ಲ. ನಾನು ಹಿಂದಿನ ಕ್ಲಾಸ್ ನೋಡ್ರಿ, ನಾವು ಪ್ರತಿಯೊಂದು ಕ್ಲಾಸಿಗೆ ಸಂಬಂಧಪಟ್ಟಂತೆ ಅಲ್ಲಿ ಆಪ್ಷನ್ಗಳಿಗೆ ಅರ್ಥನೂ ಐತಿ, ಪ್ರತಿಯೊಂದು ಆಪ್ಷನ್ಗೂ ಅದರದ್ದೇ ಆಗಿರ್ತಕ್ಕಂಥ ಅರ್ಥ ಇರ್ತೈತಿ. ಸುಮ್ಮನೆ ಕ್ವಶನ್ ಪೇಪರ್ಗಳು ಫ್ರೇಮ್ ಆಗಂಗಿಲ್ಲ. ಕ್ವಶನ್ ಪೇಪರ್ ತೆಗಿಯೋರು ಅಷ್ಟು ಅಷ್ಟು ಏನ್ರಿ ಸುಮ್ಮನೆ ತೆಗಿಯಂಗಿಲ್ಲ, ಅಷ್ಟು ಜಾಣ್ರಿರ್ತಾರ, ಅಷ್ಟು ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಕ್ವಶನ್ ಪೇಪರ್ಗಳನ್ನ ತೆಗಿತಾರ. ತಲೆಯಾಗಿರಲಿ, ಪ್ರತಿಯೊಂದು ಕ್ವಶನು ನಮಗೆ ಒಂದೊಂದು ಕಲಿಕೆಯನ್ನು ಕೊಡ್ತಾ ಹೋಗ್ತೈತಿ. ಬರೇ ನಾನು ಟಿ ಇ ಟಿ ಅಂತ ಹೇಳಕತ್ತಿಲ್ರಿ, ನೀವು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗಕತ್ತೀರಂತಂದ್ರೆ ಮೊದಲು ಏನು ಮಾಡ್ಬೇಕು, ನೀವು ಕ್ವಶನ್ ಪೇಪರ್ಗಳನ್ನ ಸಂಗ್ರಹಣೆ ಮಾಡ್ಕೋಬೇಕು. ಬರೇ ಕರ್ನಾಟಕ ರಾಜ್ಯದ ಹೇಳಕತ್ತಿಲ್ರಿ ನಾನು, ಬೇರೆ ಬೇರೆ ರಾಜ್ಯಗಳ ಕ್ವಶನ್ ಪೇಪರ್ಗಳನ್ನ ಸಂಗ್ರಹಣೆ ಮಾಡ್ರಿ. ಸುಮಾರು ಈಗ ಯಾರೋ ಪಿ ಸಿ ಓದಾಕತ್ತಾರ, ಯಾರೋ ಪಿ ಎಸ್ ಐ ಓದಾಕತ್ತಾರ, ಯಾರೋ ಕೆ ಎಸ್ ಓದಾಕತ್ತಾರ ಅಂತಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಸಿಲೆಬಸ್ ಸಿಲೆಬಸ್ ಎಲ್ಲ ಕ್ವಶನ್ ಪೇಪರ್ಗಳನ್ನ ಫ್ರೇಮ್ ಮಾಡ್ಕೋರಿ, ಸಂಗ್ರಹಣೆ ಮಾಡ್ಕೋರಿ. ತದನಂತರ ಸೆಂಟ್ರಲ್ ಗೌರ್ಮೆಂಟ್ ಕೇಳ್ತಕ್ಕಂಥ ಕ್ವಶನ್ಗಳನ್ನ ಬಿಡಿಸ್ರಿ. ಎಲ್ಲ ಕ್ವಶನ್ಗಳು ಬಿಡಿಸ್ಬೇಕಂತಲ್ರಿ, ಸಬ್ಜೆಕ್ಟ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಮಾತ್ರ ಬಿಡಿಸ್ಕೋಬೇಕು. ಮತ್ತು ಹುಯ್ಯು ಅಂತೇಳಿ ಸಿಕ್ಕಂಗೆ ಕ್ವಶನ್ ಪೇಪರ್ಗಳು ಬಿಡಿಸೋದನ್ನ ಅಲ್ರಿ. ಈಗ ಇತಿಹಾಸ ಇತಿಹಾಸ ಸಬ್ಜೆಕ್ಟ್ ಇರ್ತದ, ಬರೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಸಿಲೆಬಸ್ ಹೈಲೈಟ್ ಮಾಡ್ಯಾನ ಕ್ವಶನ್ ಪೇಪರ್ಗಳನ್ನ ತಗೊಂಡ್ರೆ ನಮಗೆ ಗೊತ್ತಾಗ್ಬಿಡ್ತದೆ. ಸೇಮ್ ಮಹಾರಾಷ್ಟ್ರದಾಗ ಏನು ಸಿಲೆಬಸ್ ಹೈಲೈಟ್ ಮಾಡ್ಯಾನ, ಸ್ವಲ್ಪ ಸ್ವಲ್ಪ ನಾವು ಪ್ರಯತ್ನ ಮಾಡಿದ್ರೆ ಅಲ್ಲಿ ಇಂಗ್ಲೀಷ್ನ್ಯಾಗ ಇರ್ತದ್ರಿ, ಅರ್ಥ ಮಾಡ್ಕೊಂಡ್ರೆ ಸಾಕು. ಅಲ್ಲಿ ಏನು ಕೇಳ್ಯಾನಂದ್ರೆ ಎದಕ್ಕೆ ಹೆಚ್ಚು ಒತ್ತು ಕೊಟ್ಟಾನ ಅನ್ನೋದು ನಮಗೆ ಗೊತ್ತಾಯ್ತಂದ್ರೆ ಮುಂದಿನ ಎಕ್ಸಾಮ್ಗೆ ಹೆಲ್ಪ್ ಆಗ್ತದ ಹಂಡ್ರೆಡ್ ಪರ್ಸೆಂಟ್. ಎಷ್ಟೋ ಸಲ ಸೀಟ್ ಬೇರೆ ಬೇರೆ ಸೆಂಟ್ರಲ್ ಗೌರ್ಮೆಂಟ್ಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ಆ್ಯಸ್ it is same ಆಗಿ ಸ್ಟೇಟ್ ಗೌರ್ಮೆಂಟಿಗೆ ಪ್ರಿಂಟ್ ಆಗ್ತಾವ, ಹೌದಿಲ್ರಿ? ಯಾಕಂದ್ರೆ ಅನ್ ಅನುಕರಣೆ ಕಲಿಬೇಕ್ರಿ, ಎಲ್ಲಾನು ಕಲಿಬೇಕು. ಒಂದು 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 ಟೆಕ್ನಾಲಜಿ ನಮ್ಮ ಕೈಯಾಗ ಆದಂತಂದ್ರೆ ನೋಡ್ರಿ, ಅದು ಎಷ್ಟು ದೊಡ್ಡ ವರದಾನ ಅಂತಂದ್ರೆ ನೀವೆಲ್ಲೋ ಕುಂತೀರಿ, ನಾ ಎಲ್ಲೋ ಕುಂತೀನಿ, ಸಾವಿರಾರು ಜನರು ಕ್ಲಾಸ್ ನೋಡ್ತೀರಿ, ಹೌದ್ರಿ? ಇದಕ್ಕಿಂತ ದೊಡ್ಡ ವರದಾನ ಬೇಕೇನ್ರಿ ನಮಗೆ? ಸರ್ಚ್ ಮಾಡಬೇಕು, ಸರ್ಚ್ ಮಾಡಬೇಕು, ಹುಡುಕ್ಬೇಕು, ಓದಬೇಕು. ನೂರೆಂಟು ಸಮಸ್ಯೆಗಳು, ನೂರೆಂಟು ತ್ರಾಸುಗಳು ಇರ್ತಾವೆ. ಅದರ ಮಧ್ಯೆನೂ ನಾವು ಸಮಯವನ್ನು ತೆಗೆದು ನಮ್ಮ ಒಂದು ಗುರಿಯನ್ನು ಮುಟ್ಲಿಕ್ಕೆ ನಾವು ಓಡ್ತಾನೆ ಇರಬೇಕು. ಇದು ಎಷ್ಟು ಚಂದ ಆದ್ ನೋಡ್ರಿ. ಈಗ ಸಬ್ಜೆಕ್ಟ್ಗಳನ್ನ ನಾವು ಮಾಡಕ ಓದಾಕತ್ತೀವಿ ಮಾಡಕತ್ತೀವಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅಷ್ಟು ನಮಗೆ ಪ್ರೀತಿ ಇರಬೇಕು. ಉಳ್ಕಿದ್ದು ಎಸ್ ಮಾಡ್ತೀನಿ ಅಣ್ಣ, ನೆಕ್ಸ್ಟ್ ಮಾಡ್ತೀನಿ, ಮೊದಲು ನನ್ನ ಸಿಲೆಬಸ್ ಕನ್ ಕಂಪ್ಲೀಟ್ ಆಗಬೇಕು. ಏನೋ ನೂರು ನೂರೆಂಟು ಜನ ಬರ್ತಾರೆ, ನೂರೆಂಟು ಟೆನ್ಷನ್ ಇರ್ತಾವೆ, ನೂರೆಂಟು ಯೋಚನೆಗಳು ಇರ್ತಾವೆ, ಅದು ಸಂಸಾರದಾಗ ಇರುವೆ. ಬಟ್ ಅದರೊಂದಿಗೆ ನಾವು ನಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಲೇಬೇಕಾಗ್ತದ. ನಾವು ಮುಂದೆ ಹೆಜ್ಜೆ ಇಡಲೇಬೇಕಾಗ್ತೈತಿ. ನಿಮ್ಮ ಹತ್ರ ಜ್ಞಾನ ಅನ್ನೋದಿತ್ತಂತಂದ್ರೆ ಬೇಕಾದಂತಹವರು ನಿಮ್ಗೆ ನಾಳೆ ಗೌರವವನ್ನು ಕೊಟ್ಟೇ ಕೊಡ್ತಾರ. ನೆಕ್ಸ್ಟ್ ನೋಡ್ರಿ, ಬಂತು ಬರಬೇಕು ಪದ್ಯ ಬೋಧನೆ, ಗದ್ಯ ಬೋಧನೆ ಅವು ಇರಬೇಕು. ಹ್ಞೂ ಪದ್ಯ ಬೋಧನೆಯಲ್ಲಿ ಶಿಕ್ಷಕರು ಗಮನಿಸಬೇಕಾದ ಅಂಶಗಳಲ್ಲಿ ಇದು ಸರಿ ಸೇರಿಲ್ಲ. ನೆಗೆಟಿವ್ ಕ್ವಶನ್, ಸೇರಿಲ್ಲ. ಪದ್ಯ ಬೋಧನೆಯಲ್ಲಿ ಶಿಕ್ಷಕರು ಗಮನಿಸಬೇಕಾದ ಅಂಶಗಳಲ್ಲಿ ಇದು ಸೇರಿಲ್ಲ. ಏನ್ರಿ ವಿಚಾರ ಮಾಡಿರಿ. ನೀವೊಬ್ಬ ಶಿಕ್ಷಕರಾಗಿ ಪದ್ಯವನ್ನು ಬೋಧನೆ ಮಾಡಬೇಕು ಮಾಡಬೇಕು ಹೆಂಗೆ ಮಾಡ್ತೀರಿ? ಪದ್ಯ ಬೋಧನೆಯನ್ನು ಖಂಡ ಪದ್ಧತಿಯಿಂದ ಮಾಡಬೇಕು. ವಿಚಾರ ಮಾಡಿರಿ, ಇಡೀ ಪದ್ಯವನ್ನು ಒಮ್ಮೆ ಓದಿ ಹೇಳ್ಬಿಡ್ತೀರಿ ಹುಡುಗರಿಗೆ? ಅಲ್ಲ, ಒಂದನೇದನ್ನೇ ರಾಂಗ್ ಆಗ್ತೈತಿ. ಸೇಮ್ ಮೂರು ಆಪ್ಷನ್ ನೋಡ್ಕೊಳ್ಳೋ. ಪದ್ಯ ಬೋಧನೆಯ ಉದ್ದೇಶಗಳ ಬಗ್ಗೆ ಸ್ಪಷ್ಟ ಪ ಕಲ್ಪನೆ ಇರಬೇಕು. ನನಗೆ ಆ ಪರಿಕಲ್ಪನೆ ಇರ್ಲಿಕ್ಕಂದ್ರೆ ಆ ಬೋಧನೆಗೆ ನಾ ಮಕ್ಕಳಿಗೆ ನಾನು ಯಾವ ರೀತಿ ಬೋಧನೆ ಮಾಡ್ಬೋದು ರೀ? ಮಾಡೋಕ್ಕೆ ಸಾಧ್ಯ ಇಲ್ಲ. ಪದ್ಯದ ಕೇಂದ್ರ ಭಾವನೆಗಳಿಗೆ ಧಕ್ಕೆಯಾಗದಂತೆ ಬೋಧಿಸಬೇಕು. ಆ ಪದ್ಯ ಯಾವ ಆಶಯ ಇಟ್ಕೊಂಡದ, ಆ ಪದ್ಯ ಏನನ್ನ ತಿಳಿಸ್ತದ, ಆ ಒಂದು ಪರಿಕಲ್ಪನೆಯನ್ನು ಇಟ್ಟುಕೊಂಡೆ ನಾನು ಪದ್ಯವನ್ನು ಬೋಧನೆ ಮಾಡಬೇಕು. ಗಂಗವ್ವ ತಾಯಿ ಪದ್ಯವನ್ನು ಬೋಧನೆ ಮಾಡಕತ್ತೀನಿ ಅಂತಂದ್ರೆ ಆ ಮಕ್ಕಳಿಗೆ ನೀರಿನ ಪ್ರಾಮುಖ್ಯತೆ, ನೀರಿನಿಂದ ಆಗಿರ್ತಕ್ಕಂಥ ಉಪಯೋಗ, ಮಹತ್ವವನ್ನು ತಿಳಿಸ್ತಕ್ಕಂಥ ಮಟ್ಟದಲ್ಲೇ ನಾನು ಪಾಠವನ್ನು ಮಾಡಬೇಕಾಗ್ತೈತಿ. ಭಾಳ ಮುಖ್ಯ ಆದ್ರಿ, ಬಾ ಒಂದೊಂದು ಪಾಯಿಂಟ್ನೂ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡವ. ಪದ್ಯದ ಬೋಧನೆಯು ಕಲ್ಪನೆಗೆ ಪುಷ್ಟಿ ನೀಡುವಂತಿರಬೇಕು. ಸುಮ್ಮನೆ ಗದ್ಯ ಓದ್ದಂಗೆ ಓದಬಾರ್ದ್ರಿ. ಹ್ಞೂ ಬಾ ತಾಯಿ ಬಾ ತಾಯಿ ಗಂಗವ್ವ ತಾಯಿ ನೋಡ್ರಿ ಅದು ಪದ್ಯ ಹೆಂಗದ ನೋಡ್ರಿ ಅದು ನೋಡ್ರಿ. ಕಲ್ಪನೆಗೆ ಪುಷ್ಟಿ ನೀಡುವಂತಿರಬೇಕು. ಆ ಮಕ್ಕಳು ಆ ಪದ್ಯದ ಆಳಕ್ಕಿಳಿಬೇಕು, ಅಲ್ಲಿರ್ತಕ್ಕಂತಹ ಕೇಂದ್ರ ಭಾವನೆಗೆ ಧಕ್ಕೆಯಾಗಬಾರ್ದು. ಅಲ್ಲಿ ಆ ಪದ್ಯ ಬೋಧನೆಯಲ್ಲಿ ಉದ್ದೇಶಗಳ ಬಗ್ಗೆ ಸ್ಪಷ್ಟವಾದಂಥ ಕಲ್ಪನೆ ಮಕ್ಕಳಿಗೆ ಮೂಡಬೇಕು. ಸೇಮ್ ಇದೇ ಪದ್ಯ ಬೋಧನಾ ಪದ್ಧತಿ ಮುಗೀತು, ಒಂದು ಚಾಪ್ಟರೇ ಮುಗೀತಿಲ್ಲಿ. ಪದ್ಯ ಬೋಧನಾ ಪದ್ಧತಿ ಬರೇ ಮೂರೇ ಮೂರು ಪಾಯಿಂಟ್ಗಳಿಂದ ಇಡೀ ಬೋಧನಾ ಪದ್ಧತಿನೇ ಎಂಡ್ ಆಯ್ತಿತ್ತು. ಅಂದ್ರೆ ಪದ್ಯಕ್ಕೆ ಸಂಬಂಧಪಟ್ಟಂತೆ ಕೇಳಿ ಈ ಕ್ವಶನ್ ಇದೆ ಹೆಂಗೆ ಕೇಳ್ತಾನೆ ಇದ್ರ ಮ್ಯಾಗ, ಮತ್ತೆ ಇದೇ ಕ್ವಶನ್ ರಿಪೀಟ್ ಮಾಡ್ತಾನ, ಇದೇ ಕ್ವಶನ್ ಫ್ರೇಮ್ ಮಾಡ್ತಾನೆ ರೀ. ಏನು ಕೇಳ್ತಾನ? ಶಿಕ್ಷಕರು ಬೋಧನೆಯಲ್ಲಿ ಗಮನಿಸಬೇಕಾದ ಪದ್ಯ ಬೋಧನೆಯಲ್ಲಿ ಯಾವುದು ಸೇರ್ಯಾದ? ಮೂರು ಸೇರ್ಲಾರ್ದು ಕೊಡ್ತಾನ, ಒಂದು ಸೇರಿದ್ದು ಕೊಡ್ತಾನೆ. ಈಗ ಮೂರು ಪಾಯಿಂಟ್ ಏನು ಕೊಟ್ಟಾನಲ್ರಿ, ಇವು ಪದ್ಯ ಬೋಧನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪಾಯಿಂಟ್ಸ್ಗಳು ಮೂರು. ಓಕೆ, ನಮಗೆ ಮೂರು ತಿಳ್ಕೊಂಡಾದ್ರಿ ಈಗ. ಆದ್ರೆ ಪದ್ಯ ಬೋಧನೆ ಖಂಡ ಪದ್ಧತಿಯಿಂದ ಮಾಡ್ಬೇಕನ್ನೋದು ತಪ್ಪು. ಕೆಲವೊಂದು ಅಲ್ಲಿ ಬರೇ ಖಂಡ ಪದ್ಧತಿ ಬರಂಗಿಲ್ಲ. ಎಷ್ಟು ಚಂದ ಆದ್ ನೋಡ್ರಿ ಕ್ವಶನ್. ಮತ್ತೇನು ಬೇಕ್ರಿ? ಮುಗೀತು. ಮತ್ತೆ ಗದ್ಯ ಬೋಧನೆ ಬರಬೇಕಲ್ರಿ ನೀವು, ಕನ್ನಡ ಬೋಧನಾ ಶಾಸ್ತ್ರ ಅಂತಂದ್ರೆ ಬರಬೇಕಾಗ್ತೈತಿ. ಎಸ್, ನೆಕ್ಸ್ಟ್ ಶಾಲಾ ಶಾಲಾ ಆಡಳಿತದ ಬಗ್ಗೆ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರಿಗೆ ತರಬೇತಿ ನೀಡುವ ಸಾಹಿತ್ಯ ಸೃಜನಾ ಸಾಹಿತ್ಯ. ಭಾಳ ಸಿಂಪಲ್ ಕ್ವಶನ್ ನೋಡಿ, ಎಷ್ಟು ಚಂದ ಆದ ಕ್ವಶನ್ ಇದನ್ನು. ಶಾಲಾ ಆಡಳಿತದ ಬಗ್ಗೆ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರಿಗೆ ತರಬೇತಿ ನೀಡುವ ಸಾಹಿತ್ಯ ಯಾವುದ್ರಿ? ಸೃಜನಾ ಸಾಹಿತ್ಯ. ಸ್ವಲ್ಪ ಇದನ್ನು ನೋಟ್ ಡೌನ್ ಮಾಡಿಕೊಂಡು ಇಟ್ಕೊಳ್ಳೋದು ಉತ್ತಮ. ಒಂದು ಭಾಷೆಯಲ್ಲಿರುವ ವಿಷಯವನ್ನು ಯಥಾವತ್ತಾಗಿ ಮತ್ತೊಂದು ಭಾಷೆಗೆ ತರುವುದು ಭಾಷಾಂತರ ಆಗ್ತದೆ. ಸೇಮ್ ಐದು ಸಲ ರಿಪೀಟ್ ಆಗೈತಿ ಟಿ ಇ ಟಿನಾಗಿ ಕ್ವಶನ್, ಐದು ಸಲ ಐದು ಸಲ ರಿಪೀಟ್ ಆಗೈತಿ. ಒಂದು ಭಾಷೆಯಲ್ಲಿರ್ತಕ್ಕಂಥ ವಿಷಯವನ್ನು ಯಥಾವತ್ತಾಗಿ ಮತ್ತೊಂದು ಭಾಷೆಗೆ ತರ್ತಕ್ಕಂಥದ್ದನ್ನೇ ಭಾಷಾಂತರ. ನೋಡ್ರಿ, ಅಲ್ಲಿ ಗದ್ಯ ಬೋಧನೆ ಬ ಅದು ಪದ್ಯ ಬೋಧನೆ ಬಂತಲ್ಲ, ಇಲ್ಲಿ ಕಥಾ ಪದ್ಧತಿ ಬಂತು. ಬರಬೇಕ್ರಿ ಕ್ವಶನ್ಗಳು ಅದ್ರಾಗೆ ಕೇಳ್ತಾನ. ಬಟ್ ನಾವು ಒಟ್ಟ ಗೊಂದಲ ಮಾಡ್ಕೋಬಾರ್ದು, ಒಟ್ಟ ಟೆನ್ಷನ್ ಮಾಡ್ಕೋಬಾರ್ದು. ಏನು ಕೇಳ್ಯಾನ ಕ್ವಶನ್ನ, ನಾನು ಏನು ಉತ್ತರ ಅದಕ್ಕೆ ಹುಡುಕ್ಬೇಕು, ಇಷ್ಟು ತಲೆಯಾಗಿರ್ಬೇಕು ಸಾಕು ನಮಗೆ. ಕಥಾ ಪದ್ಧತಿಯಿಂದಾಗುವ ಪ್ರಯೋಜನ ನೋಡ್ರಿ, ಪಾಸಿಟಿವ್ ಕ್ವಶನ್ ಇದು. ಕಥೆಗಳು ಮಕ್ಕಳಿಗಿಷ್ಟವಾದ್ದರಿಂದ ಓದಿನಲ್ಲಿ ಆಸಕ್ತಿ ಅಭಿರುಚಿ ಇರ್ತದ, ಹೌದಲ್ಲ? ಒಂದು ಪಾಠವನ್ನು ಕಥೆಯ ಮೂಲಕ ನಾನು ಹೇಳಿದ್ದೆ ಆದ್ರೆ ಅವು ಕಡಿತನ ನೆನಪಿಟ್ಕೋತಾವ. ಬುದ್ಧನ ತತ್ವಗಳನ್ನು ಒಮ್ಮೆ ಹೇಳಿದ್ರೆ ಮಕ್ಕಳು ಅರ್ಥ ಮಾಡ್ಕೊಳಂಗಿಲ್ಲ. ಬುದ್ಧನ ಜೀವನ ಚರಿತ್ರೆಯನ್ನು ಚೆಂದಾಗಿ ಕಥನ ರೂಪದಲ್ಲಿ ಅವರಿಗೆ ಆ ಒಂದು ಅರಸನಿದ್ದ ಅರಸನಿದ್ದಂಥ ಬುದ್ಧ ಯಾವ ರೀತಿ ತತ್ವಜ್ಞಾನಿ ಆದ ಅಂತಕ್ಕಂಥ ನಾನು ಸರಣಿಯಲ್ಲಿ ಕಥಾರೂಪವನ್ನು ತಿಳಿಸ್ತಾ ಹೋದ್ರೆ ಆ ಮಕ್ಕಳಿಗೆ ಪರಿಕಲ್ಪನೆ ಬರ್ತದ. ವರ್ಧಮಾನ ಮಹಾವೀರನ ಬಗ್ಗೆ ಪಾಠ ಮಾಡ್ಬೇಕಂತಂದ್ರೆ ಪಟ್ನೆ ಬಡ ಬಡ ಹೋಗಿ ತತ್ವಗಳನ್ನ ಹೇಳಿದ್ರೆ ಮಕ್ಕಳು ಅರ್ಥ ಮಾಡ್ಕೊಳಂಗಿಲ್ಲ. ಅವರ ಜೀವನವನ್ನು ಕಥಾಶೈಲಿಯ ಮೂಲಕ ಬೋ ಬೋಧಿಸಿದ್ನಂತಂದ್ರೆ ಅವರಿಗೆ ಅರ್ಥ ಆಗ್ತದ, ಹೌದಲ್ಲ? ನೋಡ್ರಿ ಎಷ್ಟು ಚಂದ ಅದ. ಸಿದ್ಧಾರೂಢರ ಜಾತ್ರೆಯನ್ನು ಪಟ ಪಟ ಬುಕ್ನ್ಯಾಗ ಟೆಕ್ಸ್ಟ್ ಬುಕ್ನ್ಯಾಗ ಕೊಟ್ಟಂಗೆ ನಾವು ಓದಿ ಹೇಳಿಬಿಟ್ಟೆ ಅಂತಂದ್ರೆ ಅದು ಯಾವುದಕ್ಕೂ ಉಪಯೋಗ ಬರಂಗಿಲ್ಲ ಅವರಿಗೆ. ಕತಿ ಸಿದ್ಧಾರೂಢರ ಅಂತಂದ್ರೆ ಏನು, ಅಲ್ಲಿಯ ವಿಶೇಷತೆ ಏನು, ಹುಬ್ಬಳ್ಳಿ ಧಾರವಾಡ ನಮ್ಮ ಕರ್ನಾಟಕಕ್ಕೆ ಹೆಂಗೆ ಸಂಬಂಧಪಟ್ಟೈತಿ, ಅವ್ರಿಗೆ ಕಥಾ ರೂಪದಲ್ಲಿ ಯಾವ್ಯಾವ ಸಂತರು ಶರಣರು ಆ ನಾಡಿನಲ್ಲಿ ಹುಟ್ಟಿ ಬೆಳೆದ್ರು ಎಲ್ಲ ವಿಷಯಗಳನ್ನ ಸಂಗ್ರಹಿಸಿ ಎಷ್ಟು ಚಂದ ಅದ ರೀ. ಅಷ್ಟು ಸರಳ ಅಲ್ರಿ ಯಾವುದು, ಪ್ರತಿಯೊಂದು ಟಾಪಿಕ್ ಪ್ರತಿಯೊಂದು ಶಬ್ದದಾಗನೂ ಅರ್ಥ ಇರ್ತದ. ಗಿಣಿ ಪಾಠಕ್ಕೆ ಪ್ರೇರೇಪಿಸುತ್ತದೆ ಅಲ್ಲ, ತಪ್ಪು. ವೆಚ್ಚದಾಯಕವಾದದ್ದು ತಪ್ಪು ರೀ. ಪರಿಕಲ್ಪನೆಗಳನ್ನ ಕಲಿಯಲು ಕಷ್ಟವಾಗ್ತದೆ, ಪರಿಕಲ್ಪನೆಗಳನ್ನ ತಿಳಿಯಲು ಸರಳವಾಗ್ತದೆ ರೀ. ಎರಡನೇದು ಮೂರನೇದು ನಾಲ್ಕನೇದು ರಾಂಗ್ ಆಗ್ತದ, ಒಂದನೇದು ಮಾತ್ರ ಸರಿ ಆಗ್ತೈತಿ. ಕಥೆಗಳು ಮಕ್ಕಳಿಗಿಷ್ಟವಾದ್ದರಿಂದ ಓದಿನಲ್ಲಿ ಆಸಕ್ತಿ ಅಭಿರುಚಿ ಬೆಳೆಸುತ್ತದೆ. ಬಹಳ ಚಂದ ಆಗಿರ್ತಕ್ಕಂಥ ಪ್ರಶ್ನೆ. ಕನ್ನಡ ಭಾಷಾ ಬೋಧನೆಯ ಉದ್ದೇಶ ಭಾಳ ಚಂದ ಐತಿ ನೋಡ್ರಿ. ಯಾಕಂದ್ರೆ ಅರ್ಧ ಎಷ್ಟೋ ವಿಷಯಗಳು ಗೊತ್ತಿರಲಾರ್ದಂಥ ವಿಷಯಗಳು ನಾವು ಕ್ವಶನ್ ಪೇಪರ್ಗಳ ಮೂಲಕನೇ ಕಲ್ತು ಬಿಡ್ತೀವಿ. ರಚನಾತ್ಮಕ ಅಭಿವ್ಯಕ್ತಿಯ ಸಾಮರ್ಥ್ಯ ಬೆಳೆಸುವುದು. ಒಂದ್ಸಲ ನೀವೇ ವಿಚಾರ ಮಾಡಿರಿ, ಕನ್ನಡ ಭಾಷಾ ಬೋಧನೆ ಐತಿ, ಹೆಂಗೆ ಬೋಧನೆ ಮಾಡಬೇಕು? ರಚನಾತ್ಮಕ ಅಭಿವ್ಯಕ್ತಿ ಸಾಮರ್ಥ್ಯನ ಬೆಳೆಸಬೇಕು, ಬೆಳೆಸಬಾರ್ದು. ರಚನಾತ್ಮಕ ಅಂತಂದ್ರೆ ಹೊಸ ಹೊಸ ವಿಚಾರಗಳತ್ತ ಹಂಡ್ರೆಡ್ ಪರ್ಸೆಂಟ್ ಆಗಿ ಬೆಳೆಸ್ಬೇಕ್ರಿ. ಇನ್ನು ಆಪ್ಷನ್ ಬಿ ನೋಡೋಣ. ಕನ್ನಡ ನಾಡು ನುಡಿ ಸಂಸ್ಕೃತಿಯ ಅಭಿಮಾನ ಬೆಳೆಸುವುದು ಹಂಡ್ರೆಡ್ ಪರ್ಸೆಂಟ್ ಆಗಿ. ಒಂದು ಭಾಷೆಯನ್ನು ಕಲಿಬೇಕಂತಂದ್ರೆ ಕನ್ನಡ, ನಮ್ಮ ಕನ್ನಡ ನಾಡು, ಕನ್ನಡದ ಪ್ರಾಚೀನತೆ, ಆ ಭಾಷೆಯ ಮಹತ್ವ, ಅದರ ಶ್ರೀಮಂತಿಕೆಯನ್ನು ನಾವು ಮಕ್ಕಳಲ್ಲಿ ಬೆಳೆಸಲೇಬೇಕಾಗ್ತದ. ಇತರೆ ಭಾಷೆಗಳೊಂದಿಗೆ ಸ್ಪರ್ಧಿಸಲು ಅಲ್ಲ. ನೆಗೆಟಿವ್ ನೆಗೆಟಿವಿಟಿ ಹೊಡಿತಂದ್ರೆ ಅಲ್ಲಿ ತಪ್ ತೆಗೆದ ಬಿಡ್ಬೇಕು, ಅದನ್ನು ಆಪ್ಷನ್ನೇ ತೆಗೆದು ಬಿಡ್ಬೇಕು. ಸ್ಪರ್ಧೆ ಮಾಡೋಕ್ಕಲ್ಲ.
ಮಗು ಭಾಷೆಯನ್ನು ಕಲಿಬೇಕು ಅಂತಂದ್ರೆ ಅದು ಸ್ಪರ್ಧೆ ಮಾಡೋಕ್ಕೆ ಕಲಿಯಂಗಿಲ್ಲ, ಅದು ನಮ್ಮ ಸ್ವಂತಿಕೆ. ಇನ್ನು ರಸಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಮೂಡಿಸುವುದು option A, option B, option D ಸರಿಯಾಗಿರ್ತಕ್ಕಂಥ ಉತ್ತರ. ಆಪ್ಷನ್ ಸಿ ಇಲ್ಲಿ ಹೊರಗೆ ತೆಗೆದ್ಬಿಡ್ರಿ, ಎ ಬಿ ಮತ್ತು ಡಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತೈತಿ. ನೋಡ್ರಿ, ನಾವು ಡಿಸ್ಕಷನ್ ಮಾಡಿದ್ದು ಹತ್ತೇ ಕ್ವಶನ್ಗಳು ಇರಬಹುದು, ಭಾಳ ಅಂತಂದ್ರೆ ಒಂದು ಕ್ವಶನ್ಗೆ ನಾನು ಎರಡು ಮಿನಿಟ್ ತೊಗೊಂಡಿನಿ ವಿವರಣೆ ತೊಗೊಳಕ್ಕೆ, ಜಾಸ್ತಿ ತಗೊಂಡೇ ಅಲ್ಲ ಟೈಮ್. ಬಟ್ ಅಲ್ಲಿರ್ತಕ್ಕಂಥ ಆಪ್ಷನ್ಗಳು ಯಾವ ರೀತಿ ಫ್ರೇಮ್ ಆಗ್ಯಾವ, ಆ ಕ್ವಶನ್ಗೆ ಏನು ಅರ್ಥ ಅದ, ಮತ್ತು ಯಾವ ರೀತಿ ಕ್ವಶನ್ಗಳ ಮೆಥಡ್ ಚೇಂಜ್ ಆಗ್ತಿರ್ತಾವ, ಇದು ನಮಗೆ ಭಾಳ ಮುಖ್ಯ ಆಗ್ತದ. ಇರಲಿ, ಕೆಲವೊಂದಿಷ್ಟು ಗ್ರಾಮರ್ ಕ್ವಶನ್ ಇದ್ರಾಗೆ ಬರ್ತಾವ, ಅವು ಒಂದಿಷ್ಟು ನೋಡ್ಕೊಂಬಿಡಮ್ ಯಾವ್ಯಾವ ಬಂದಾವ ಅಂತ ನೋಡಮ್. ಬರೀ ಈಗ ಬೋಧನಾಶಾಸ್ತ್ರ ಆಯಿತು, ಬಂದಿರ್ತಾವೆ ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ಗ್ರಾಮರ್ ಸಂಬಂಧಪಟ್ಟಂಥ ಕ್ವಶನ್ಗಳನ್ನು ಕೇಳ್ತಿರ್ತಾನೆ. ನೋಡೋಣ ಯಾವದಾವು. ಇಲ್ಲಿ ನೋಡ್ರಿ, ಮಳೆ ಬರಲು ಕೆರೆ ತುಂಬಿತು. ಈ ವಾಕ್ಯದಲ್ಲಿ ಬರಲು ಪದವು ಈ ವ್ಯಾಕರಣಾಂಶಕ್ಕೆ, ಇದು ಕೃದಂತಾವ್ಯಯ. ವ್ಯಾಕರಣ ಭಾಳ ಅಂದ್ರೆ ಭಾಳ ಅಷ್ಟೇ ಚೆಂದಾಗಿ ಬೋಧನೆ ಮಾಡ್ಬೋದು ರೀ. ಯಾಕಂದ್ರೆ ಪ್ರತಿಯೊಂದು ಕೃದಂತಾವ್ಯಯ, ತದ್ದಿತಾಂತಾವ್ಯಯ, ತದ್ದಿತಾಂತ ನಾಮ, ತದ್ದಿತಾಂತಾವ್ಯಯ ಪ್ರತಿ ಎಷ್ಟು ಚಂದ ಆದ್ ನೋಡ್ರಿ. ಹ್ಞೂ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಇಡಿಯಾಗಿರ್ತಕ್ಕಂಥ ಕ್ಲಾಸ್ ಬೇಕಾದಂಗೆ ನೀವು ಸರ್ಚ್ ಮಾಡಿದ್ರೆ ಸಿಗ್ತಾವೆ. ನಾನು ಪೂರ್ತಿ ಎರಡೂವರೆ ತಾಸು ಕ್ಲಾಸಲ್ಲಿ ಮಾಡಿಕೊಟ್ಟಿನಿ, ಬೇಕಾದ್ರೆ ನಿಮಗೆ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಬೇಕಾದಾಗ ನೋಡ್ಕೋಬೋದು. ಪ್ರತಿಯೊಂದು ಟಿ ಇ ಟಿಗೆ ಸಂಬಂಧ, ಎಕ್ಸ್ಪೆಷಲಿ ಟಿ ಇ ಟಿಗೆ ಸಂಬಂಧಪಟ್ಟಂತೆ G P S T R ಮತ್ತು ಎಚ್ ಎಸ್ ಟಿ ಆರ್ ಸಂಬಂಧಪಟ್ಟಂತೆಯೇ ಆ ತರಗತಿಯನ್ನು ನಾನು ಮಾಡಿದ್ದೆ, ಹೌದಾ? ಬೇಕಾದಾಗ ನೀವು ನೋಡ್ಕೋಬಹುದು. ಪ್ರತಿಯೊಂದು ಪಾಯಿಂಟಿಗೂ ಅಲ್ಲಿ ವಿವರಣೆ ನಿಮಗೆ ಸಿಗ್ತದ. ಹ್ಞೂ ಯಾಕೆ ಇದು ಕೃದಂತ ಅವ್ಯಯ ಆಗ್ತದ, ಯಾಕೆ ಕೃದಂತ ಭಾವನಾಮ ಆಗ್ತದ, ತದ್ದಿತಾಂತ ಅವ್ಯಯ ಆಗ್ತದ, ತದ್ದಿತಾಂತ ನಾಮ ಅಂತಂದ್ರೆ ಪ್ರತಿಯೊಂದು ಭಾಳ ಸರಳ ಐತ್ರಿ, ಏನು ಟಫ್ ಇಲ್ಲ. ನೋಡಾಕ ಟಫ್ ಅನಿಸ್ತದ, ಬಸ್ಟ್ ಹಂಗೆ ಹಂಗೇನು ಇರಲ್ಲಂಗಿಲ್ಲ ರೀ ಅದು, ಓಕೆನಾ? ನೆಕ್ಸ್ಟ್ ರೀ, ಮನೆಯೇ ಧರ್ಮಾಶ್ರಮ, ಮನೆವಾಳ್ತೆಯೇ ಧರ್ಮ. ಸಿಂಪಲ್, ರೂಪಕ ಅಲಂಕಾರಕ್ಕೆ ಉದಾಹರಣೆ ಆಗ್ತೈತಿ. ನೆಕ್ಸ್ಟ್, ಪರಿವರ್ಧಿನಿ ಷಟ್ಪದಿಯಲ್ಲಿ ಮೊದಲ ಮೂರು ಸಾಲಿನಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಐವತ್ತೆಂಟು ಮಾತ್ರೆಗಳು. ಸಪ್ರೇಟ್ ಸಪ್ರೇಟ್ನೂ ಅದಾವ್ರಿ ಗ್ರಾಮರ್ ಕ್ಲಾಸ್ಗಳು. ಅಂದ್ರೆ ಎಲ್ಲೆಲ್ಲಿಂದ ಮೂಲಾಕ್ಷರಗಳಿಂದ ಹಿಡ್ಕೊಂಡು ಎಲ್ಲಿ ತನ ಅಂತಂದ್ರೆ ರೂಪಕ ಅಲಂಕ ಅಲಂಕಾರದ ತನನು ಸಪ್ರೇಟ್ ಸಪ್ರೇಟ್ ಆಗಿರ್ತಕ್ಕಂಥ ಕನ್ನಡ ಗ್ರಾಮರ್ ಕ್ಲಾಸ್ಗಳನ್ನು. ಯಾಕಂದ್ರೆ ಹೈಸ್ಕೂಲ್ ಹುಡುಗರು ಭಾಳ ಜನ ಹೇಳಿದ್ರು ನನಗೆ, ಸರ್ ಎಕ್ಸಾಮಿಗೆ ಅನುಕೂಲಕರ ಆಗ್ತದೆ ರೀ, ಪಿ ಯು ಸಿ ಹುಡುಗರು ಆಯಿತು, ಹೈಸ್ಕೂಲ್ ಹುಡುಗರು ಆಯಿತು ಹೇಳಿದ್ರಲ್ಲ. ಅದಕ್ಕೆ ಏನು ಮಾಡಿದ್ದೆ ನಾನು, ಒಂದು ಎರಡು ತಿಂಗಳ ಹಿಂದೆ ಒಂದು ಮೂವತ್ತರಿಂದ ಮೂವತ್ತೈದು ಕ್ಲಾಸ್ ಸೀರೀಸನ್ನು ಕೆಳಗೆ ಸಿಗ್ತಾವೆ, ಸರ್ಚ್ ಮಾಡ್ಕೊತ ಹೋದಾಗ ಕನ್ನಡ ಗ್ರಾಮರ್ ಕ್ಲಾಸ್ಗಳು ಸಿಗ್ತಾವೆ ರೀ. ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಗೂ ಅನುಕೂಲಕರ ಆಗ್ತೈತಿ, ಸಿ ಇ ಟಿಗೂ ಅನುಕೂಲ ಆಗ್ತೈತಿ. ಆಮೇಲೆ ಯಾರ್ಯಾರು ಫ್ರೆಷರ್ಸ್ ಅದಿರಲ್ಲ, ಸ್ಟುಡೆ ಜಾಸ್ತಿ ಜಾಸ್ತಿ ಬಿ ಎಡನ್ನು ಮಾಡಿದವ್ರಿಗೆ, ಅಂದ್ರೆ ಸದ್ಯಕ್ಕೆ ರನ್ನಿಂಗ್ ಇರೋರಿಗೆ ಎಲ್ಲರಿಗೂ ಅನುಕೂಲಕರ ಆಗ್ತಾವೆ ಕ್ಲಾಸ್ಗಳು. ಬೇಕಾದಾಗ ನೀವು ನೋಡ್ಕೋಬೋದು, ಸಪ್ರೇಟ್ ಸಪ್ರೇಟ್ ಆಗಿನೇ ಕ್ಲಾಸ್ ಅದಾವೆ ರೀ. ಪರಿವರ್ಧಿನಿ ಷಟ್ಪದಿಯಲ್ಲಿ ಮೊದಲ ಮೂರು ಸಾಲಿನಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಐವತ್ತೆಂಟು. ಭಾಳ ಚಂದ ಬೋಧನೆ ಮಾಡ್ಬೋದು, ಯಾಕಂತಂದ್ರೆ ಪ್ರತಿಯೊಂದು ಗ್ರಾಮರ್ ಟಾಪಿಕ್ ಅಷ್ಟೇ ಪ್ರಮುಖವಾಗಿರ್ತಾವ. ಅಂದ್ರೆ ಅದು ಬೋಧನೆ ಮಾಡೋದೇ ಒಂದು ಆನಂದಕರ ಆನಂದಕರ ಆಗಿರ್ತಕ್ಕಂಥ ವಿಷಯ. ಕುಡುಗೋಲು ಎಂತಕ್ಕಂಥ ಪದ ಗಮಕ ಸಮಾಸ, ಪ್ರತಿಯೊಂದು ಸಮಾಸ ಯಾವ ಎಷ್ಟು ನೋಡ್ಕೋತ ಹೋದಂಗೆ ಕ್ವಶನ್ಗಳು ಪಟ ಪಟ ಬಾಯಾಗ ಬಂದ್ಬಿಡ್ತಾವ್ರಿ. ಎಸ್, ವಿದ್ಯಾಪದದ ತದ್ಭವ ರೂಪ ಹೊಸಾದ್ರಿ ಬಿಜ್ಜೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್, ಮತ್ತು ಹ್ಞೂ ಓಗರ ಪದದ ಅರ್ಥ ಅಂದ್ರೆ ಅನ್ನ, ಓಗರ ಅಂತಂದ್ರೆ ಇಲ್ಲಿ ಅನ್ನ ಆಗ್ತದ. ಮತ್ತೆ ಬೇರೆ ಕ್ವಶನ್ ಯಾವುದಾದ್ರೂ ಸಿಗಬಹುದಾ ನೋಡೋಣ. ಯಾವ ಕ್ವಶನ್ನು ಬಿಡಬಾರ್ದು, ಎಷ್ಟು ನಾವು ನೋಡ್ಕೋತಿರ್ತೀವಿ ಅಷ್ಟು ನಮಗೆ ಹಾಂ ಕಿವಿಗೊಟ್ಟು ಆದೇಶ ಸಂಧಿಗೆ ಉದಾಹರಣೆ ಆಗ್ತೈತಿ. ಜಾಸ್ತಿ ಕೇಳೋದು ಆದೇಶ ಸಂಧಿಯ ಮೇಲೆ ಕ್ವಶನ್ ಕೇಳ್ತಾನ, ಜಸ್ತ್ವ ಸಂಧಿ ಮತ್ತು ಸವರ್ಣ ದೀರ್ಘ ಸಂಧಿಯ ಮೇಲೆ. ಕಳೆದ ನಾವು ಹಿಂದೆ ನೋಡಿವಲ್ಲ, ಇಷ್ಟು ವರ್ಷದ ಕ್ವಶನ್ ಪೇಪರ್ಗಳು ನೋಡ್ತಾ ಬಂದಾಗ ಭಾಳ ಆದ್ರೆ ಎಲ್ಲೋ ಒಂದು ಕ್ವಶನ್ ಜಸ್ತ್ವ ಸಂಧಿ ಮೇಲೆ ಬಂದೈತಿ. ಜಾಸ್ತಿ ಫ್ರೇಮ್ ಆಗೋದು ಆದೇಶ ಸಂಧಿ ಮತ್ತು ಗುಣಸಂಧಿ ಮೇಲೆ ಕ್ವಶನ್ಗಳು ಜಾಸ್ತಿ ಬಂದವ. ಒಂದ್ಸಲ ಗಣ ಏನು ರೀ ಸಂಧಿಗಳು ನೋಡ್ಕೊಳ್ಳೋದು ಭಾಳ ಮುಖ್ಯ ನಮ್ಗೆ. ಯಾಕಂದ್ರೆ ಒಂದರಿಂದ ಎರಡು ಮಾರ್ಕ್ಸ್ ಪ್ರತಿ ಎಕ್ಸಾಮ್ದಾಗ ಕೊಟ್ಟು ಹೋಗ್ತದ್ರಿ ಸಂಧಿಗಳು ಮತ್ತು ಸಮಾಸಗಳು, ಭಾಳ ಇಂಪಾರ್ಟೆಂಟ್ ಚಾಪ್ಟರ್ಗಳು ರೀ ಅವು. ಅನ್ವರ್ತಕ ನಾಮಕ್ಕೆ ಉದಾಹರಣೆ ಅಂದ್ರೆ ಸಂಸಾರಿ, ಗಂಡಸ ಆಗೋದಿಲ್ಲ, ದ್ವಾರವತಿ ಆಗೋದಿಲ್ಲ, ಮಗುನಾಗೋದಿಲ್ಲ ರೀ ಸಂಸಾರಿ. ಅನ್ವರ್ಥಕ ನಾಮ, ರೂಢನಾಮ, ಅಂಕಿತನಾಮ, ಅನ್ವರ್ತಕ ನಾಮ, ಅದು ಅನ್ವರ್ಥ ಅನ್ವಯವಾಗ್ತದಲ್ಲ, ಸಂಸಾರಿ, ಕುರುಡ, ಕುಂಟ, ಶಿಕ್ಷಕ, ಈ ರೀತಿ. ಓಕೆ, ಇಷ್ಟು ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಗಳು ನೋಡ್ಕೊಂಡಿವಿ. ಉಳ್ಕಿದಂತರೂ ಪ್ಯಾರಾಗ್ರಾಫ್ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ ಅದಾವ, ಓದಿದ್ರೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ತಾ ಬರ್ತದ. ಓಕೆ, ಮತ್ತೆ ಏನು ಮಾಡೋಣ್ರಿ, ಇದೇ ರೀತಿ ಕ್ವಶನ್ ಪೇಪರ್ ಇವಾಗ ಪೇಪರ್ ಟೂನಲ್ಲಿ, ಪೇಪರ್ ಒನ್ ಇದು, ಪೇಪರ್ ಟೂನಲ್ಲಿನೂ ಕನ್ನಡ ಹೆಂಗೆ ಕೇಳೋಣ, ಅದಕ್ಕೆ ಬೋಧನಾಶಾಸ್ತ್ರ ಮತ್ತು ಗ್ರಾಮರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಗಳನ್ನು ನೋಡ್ಕೊಂಡು ನೋಡ್ಕೊಳ್ಳೋಮು. ತದನಂತರ ಸಮಾಜ ವಿಜ್ಞಾನ ನೋಡೋಮು, ತದನಂತರ ವಿಜ್ಞಾನ ನೋಡೋಮು. ಆಮೇಲೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಗಳು ಏನು ಬೇಸಿಕ್ಕಾಗಿ ಎಕ್ಸಾಮ್ಗೆ ಏನು ನೀಡ್ ಅದಾವ, ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥ ಏನು ಟಾಪಿಕ್ ಅದಾವಲ್ಲ ಅದನ್ನು ಡಿಸ್ಕಷನ್ ಮಾಡ್ತಾ ಬರೋಣ. ಆಮೇಲೆ ಒಂದು ಸ್ವಲ್ಪ ದಿನ ನಂತರ ಏನು ಮಾಡೋಣ ರೀ, ದಿನಕ್ಕೊಂದು ಜಿ ಕೆ ಟಾಪಿಕನ್ನು ಡಿಸ್ಕಷನ್ ಮಾಡೋಣ, ಎಲ್ಲರಿಗೂ ಅನುಕೂಲ ಆಗ್ತೈತಿ. ಬೇಕಾದಂಗೆ ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಿಗೆ ಒಬ್ರು ಸೈನ್ಸ್ ಇರಲಿ, ಸೈನ್ಸ್ ಬ್ಯಾಕ್ಗ್ರೌಂಡ್ ಇರಲಿ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರಲಿ, ಯಾರ ಇಬ್ಬರಿಗೂ ಅನುಕೂಲಕರ ಆದಂಗೆ ದಿನಕ್ಕೊಂದು ಜಿ ಕೆ ಟಾಪಿಕ್ ಅಂತೇಳಿ ಐದರಿಂದ ಹತ್ತು ನಿಮಿಷಗಳ ಕಾಲ ಒಂದೊಂದು ಕ್ಲಾಸನ್ನು ನಾವು ನೋಡ್ತಾ ಹೋಗೋಣ. ಭಾಳಷ್ಟು ಜನ ಕಮೆಂಟ್ ಮಾಡಿದ್ದೆ, ಸರ್ ಏನಾದರೂ ಒಂದು ನೋಟ್ಸ್ಗಳನ್ನು ಪ್ರೊವೈಡ್ ಮಾಡಿರಿ, ಕ್ಲಾಸ್ಗಳನ್ನು ಮಾಡಿ. ಸಮಯದ ಒತ್ತಡದಿಂದ ಮಾಡೋದು ಆಗಿರಲಿಲ್ಲ. ಬಟ್ ಈಗ ಇವಾಗ ಏನು ಮಾಡೋಣ್ರಿ, ಒಂದೊಂದಾಗಿ ಒಂದೊಂದಾಗಿ ಕ್ಲಾಸ್ಗಳನ್ನು, ಅದಕ್ಕೆ ನನಗೂ ರಿವಿಷನ್ ಆಗ್ತೈತಿ, ನಿಮಗೂ ಏನಾಗ್ತೈತಿ ಕೇಳ್ದಂಗೆ ಆಗ್ತೈತಿ. ಎಲ್ಲರೂ ಕೂಡಿ ಡಿಸ್ಕಷನ್ ಮಾಡೋದ್ರಿಂದ ನಮ್ಗೆ ಇದ್ದಂತಹ ಒಂದು ನಾಲೆಜ್ ಏನಾಗ್ತೈತಿ ರೀ ಹೆಚ್ಚಾಗ್ತಾ ಹೋಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕ್ಲಾಸ ತರಗತಿಗಳನ್ನ ತುಂಬ ಚೆನ್ನಾಗಿ ಕೇಳ್ತೀರಿ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ರೆಸ್ಪಾನ್ಸ್ ಮಾಡ್ತೀರಿ ಎಲ್ಲರೂ. ತಮಗೆಲ್ಲರಿಗೂ ನಾನು ಎಂದಿಗೂ ಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತನ್ನು ತಿಳಿಸ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.